Akashvani Hassan.
ವಿಭಿನ್ನ ಕ್ಷೇತ್ರಗಳಲ್ಲಿ ಅನುಕರಣೀಯವಾಗಿ ಕಾಯಕ ಮಾಡುತ್ತಿರುವ ವ್ಯಕ್ತಿಗಳನ್ನು ಪರಿಚಯಿಸುವ ಕಾರ್ಯಕ್ರಮ ಆಕಾಶದೀಪ.
ಇಂದಿನ ಕಾರ್ಯಕ್ರಮದಲ್ಲಿ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ ಚನ್ನರಾಯಪಟ್ಟಣ ತಾಲೂಕು ಶೆಟ್ಟಿಹಳ್ಳಿಯ ಎಸ್ಟಿ ಸಾವಿತ್ರಮ್ಮ ಅವರೊಂದಿಗೆ ಮಾತುಕತೆ ಕೇಳುವಿರಿ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದ ನಮ್ಮ ಅಪರೂಪದ ಅತಿಥಿ ಚನ್ನರಾಯಪಟ್ಟಣ ತಾಲೂಕು ಶೆಟ್ಟಿಹಳ್ಳಿ ಗ್ರಾಮದ ಸಮಾಜ ಸೇವಕರಾದ ಎಸ್ ಟಿ ಸಾವಿತ್ರಮ್ಮ ಅವರು. ಸಾವಿತ್ರಮ್ಮ ಅವರು ಕಡಿಮೆ ಓದಿದವರಾದರೂ ಕೂಡ ಸಮಾಜದ ಬಗ್ಗೆ ಒಳ್ಳೆಯ ಆಸಕ್ತಿಯನ್ನ ಇಟ್ಕೊಂಡು ಸಮಾಜಕ್ಕೆ ನಾವೇನಾದರೂ ಒಂದು ಕೊಡುಗೆಯನ್ನು ಕೊಡಬೇಕು ಅನ್ನುವಂಥ ಉದ್ದೇಶದಿಂದ ಬಹಳ ವರ್ಷಗಳಿಂದಲೂ ಕೂಡ ಸಮಾಜಕ್ಕೆ ಪೂರಕವಾಗಿ ಕೆಲಸವನ್ನ ಮಾಡಿಕೊಂಡು ಬಂದಂಥವ್ರು. ಸಮಾಜದಲ್ಲಿ ಇರ್ತಕ್ಕಂಥ ಅನೇಕ ಅನಿಷ್ಟ ಪದ್ಧತಿಗಳ ವಿರುದ್ಧ ಹೋರಾಟವನ್ನ ಮಾಡಿದಂಥವ್ರು. ಕೌಟುಂಬಿಕ ಸಮಸ್ಯೆಗಳಿಗೆ ಪರಿಹಾರವನ್ನ ನೀಡುವ ನಿಟ್ಟಿನಲ್ಲಿ ಇವತ್ತಿಗೂ ಕೂಡ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥವ್ರು. ಕೌಟುಂಬಿಕ ಸಮಸ್ಯೆಗಳು ಬಹಳ ಜಟಿಲವಾದಂತಹ ಸಮಸ್ಯೆಗಳು. ಬೇರೆಯವ್ರ ಜೊತೆ ಸಮಸ್ಯೆ ಆದಾಗ ಒಂದು ಸಂಬಂಧ ಹರಿದೋಗುತ್ತೆ ಅಥವಾ ಇರುತ್ತೆ. ಆದ್ರೆ ಇಲ್ಲಿ ಕಳೆದುಕೊಳ್ಳುವ ಹಾಗೂ ಇಲ್ಲ, ಇರುವ ಹಾಗೂ ಇಲ್ಲ. ಅಂತಹ ಜಟಿಲವಾದಂತಹ ಸಮಸ್ಯೆಯನ್ನ ಬಹಳ ನವಿರಾಗಿ ಇಬ್ರಿಗೂ ಕೂಡ ಒಪ್ಪುವ ಹಾಗೆ ಅದನ್ನ ಬಗೆಹರಿಸಿಕೊಂಡು ಬರ್ತಾ ಇದ್ದಾರೆ. ಹಾಗೇನೆ ಮದ್ಯಪಾನಕ್ಕೆ ಅನೇಕ ಜನರು ತುತ್ತಾಗ್ತಾರೋ ಅಂಥವ್ರನ್ನ ಮದ್ಯಪಾನವನ್ನ ಬಿಡಿಸ್ತಕ್ಕಂಥದ್ದು, ಮತ್ತೆ ಕೆಲವರಿಗೆ ಅಶಕ್ತರಿಗೆ ನ್ಯಾಯವನ್ನ ಕೊಡಿಸ್ತಕ್ಕಂಥದ್ದು, ಕೌಟುಂಬಿಕ ಸಮಸ್ಯೆಗಳಾದಂತಹ ಸಂದರ್ಭದಲ್ಲಿ ಅವ್ರಿಗೆ ತಿಳಿ ಹೇಳಿ ತುಂಬಾ ಕಟ್ಟಳೆಗಳಿಗೆ ಹೋಗದಾಗೆ, ನ್ಯಾಯಾಂಗಕ್ಕೆ ಹೋಗದಾಗೆ ನಮ್ಮ ಸಮಾಜದ ವ್ಯಾಪ್ತಿಯಲ್ಲಿಯೇ ಒಂದು ಸರಿಯಾದಂತಹ ನ್ಯಾಯವನ್ನ ನೀಡ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರ ಈ ಕೆಲಸವನ್ನ ಮೆಚ್ಚಿ ಅನೇಕ ಪ್ರಶಸ್ತಿಗಳು ಕೂಡ ಬಂದಿದ್ದಾವೆ. ಅವರ ಸಮಾಜ ಸೇವೆಯ ಬದುಕು ಹೇಗಿದೆ ಅನ್ನುವಂಥದ್ದನ್ನ ಅವರಿಂದನೇ ನಾವು ಕೇಳಿ ತಿಳಿದುಕೊಳ್ಳೋಣ. ನಮಸ್ಕಾರ ಸಾವಿತ್ರಮ್ಮ ಅವ್ರಿಗೆ.
ನಮಸ್ಕಾರ ಸರ್.
ಸಾವಿತ್ರಮ್ಮ ಅವರೇ, ನಿಮ್ಮ ಪರಿಚಯವನ್ನ ಹೇಳಿ, ನಿಮ್ಮ ಊರು ಯಾವುದು?
ನಾನು ಹುಟ್ಟೂರು ಶೆಟ್ಟಿಹಳ್ಳಿ, ಡೈರಿ ಶೆಟ್ಟಿಹಳ್ಳಿ, ಚನ್ನರಾಯಪಟ್ಟಣ ತಾಲೂಕು. ನಂಗೆ ಮದುವೆ ಆಗಿರೋದು ತುಮಕೂರು ಹತ್ರ ಗೋವಿಂದ ರಾಜಪುರ ಅಂತ. ನಮ್ಮದು ಅವಿಭಕ್ತ ಕುಟುಂಬ ಸರ್. ನನ್ನ ಒಂದಿಗೆ ಹುಟ್ಟಿರೋರು ಇಬ್ಬರು ಅಕ್ಕಂದಿರು, ಒಬ್ಬ ತಮ್ಮ. ಒಟ್ಟಿಗೆ ನಾವು 4 ಜನ ಮಕ್ಕಳು. ನಮ್ಮ ತಂದೆ ತಿಮ್ಮೇಗೌಡ ಅಂತ, ತಾಯಿ ಚಿಕ್ಕಮ್ಮ ಅಂತ. ಇತ್ತೀಚೆಗೆ ಅವರು ತೀರ್ಕೊಂಡ್ರು. ಈಗ 4 ಜನ ಮಕ್ಕಳು ಇದ್ದೀವಿ ಸರ್.
ಎಲ್ಲಿ ವಾಸವಾಗಿದ್ದೀರಾ ಈಗ?
ಸರ್, ನಾವು ಚನ್ನರಾಯಪಟ್ಟಣದಲ್ಲಿ ವಾಸವಾಗಿದ್ದೀವಿ. ನಾವು ಮದುವೆಯಾಗಿ 10 ವರ್ಷ ನಮ್ಮ ತಾಯಿ ಮನೇಲೇ ಇದ್ದೆ. ತಮ್ಮಂಗೆ ಮದುವೆ ಆಗಿರಲಿಲ್ಲ. ನಮ್ಮ ತಂದೆಗೆ ಲಕ್ವ ಹೊಡೆದಿತ್ತು. ಆ ತಾಯಿನೂ ಕೂಡ ಅನಾರೋಗ್ಯ. ಅದನ್ನು ನೋಡಿ ನಮ್ಮ ಅತ್ತೆ ಮಾವ, ನಾವು ಕೇಳ್ಕೊಂಡ್ವಿ ಅವ್ರನ್ನ ಮದುವೆ ಆಗೋ ಹೊಸ್ತ್ರಲ್ಲಿ, ಈ ಥರ ಇದೆ ಪರಿಸ್ಥಿತಿ ಅಂತ ನಮ್ಮ ತಂದೆ ತಾಯಿ ಕೇಳ್ಕೊಂಡಾಗ ಅವರು ತುಂಬ ಒಳ್ಳೆಯವರು ಸರ್ ನಮ್ಮ ಅತ್ತೆ ಮಾವ. ಅವರು ಆಯಿತು ಒಪ್ಕೊಂಡ್ರು, ಆಯಿತು ನೀವು ಇಲ್ಲೇ ಇರಿ ಫ್ಯಾಮಿಲಿ, ಅದೇನು ಆ ಮಗುಗೆ ಮದುವೆ ಮಾಡಿ ನಿಮ್ಮ ತಂದೆ ತಾಯಿನ ನೀವು ನೋಡ್ಕೊಂಡು ಇರಿ ಸ್ವಲ್ಪ ದಿನ ಇಲ್ಲೇ ಅಂತ ನಮ್ಮನ್ನ ಇಲ್ಲಿ ಬಿಟ್ಟರು. ನಂತರದಲ್ಲಿ ನಾವು ತಮ್ಮಂಗೆ ತಂದೆ ತಾಯಿ ನೋಡ್ಕೊಂಡು ತಮ್ಮನ ಮದುವೆ ಮಾಡಿ ತಮ್ಮಂಗೊಂದು ಮನೆ ಕಟ್ಟಿ ನಾವು ಚನ್ನರಾಯಪಟ್ಟಣ ಸೆಟ್ಲಾದ್ವಿ. 1.5 ವರ್ಷ ಆಯಿತು. ನಂತರದಲ್ಲಿ ನಮ್ಮ ತಮ್ಮನ ಹೆಂಡ್ತಿ ತೀರ್ಕೊಬಿಟ್ರು ಸರ್. ತಮ್ಮನ ಹೆಂಡ್ತಿ 20 ತಿಂಗಳು ಮಗು ಬಿಟ್ಟು. ಆಗ ಮತ್ತೆ ತಮ್ಮಂಗೆ ಮದುವೆ ಮಾಡಿ ಮತ್ತೆ ಚನ್ನರಾಯಪಟ್ಟಣ ಸೆಟ್ಲಾದ್ವಿ ನಾವು. ಈಗ ಚನ್ನರಾಯಪಟ್ಟಣದಲ್ಲಿ ವಾಸವಾಗಿದ್ದೀವಿ. ಮಗು ಇದೆ ಒಂದು ಇವಾಗ 13 ವರ್ಷ ಅವಳಿಗೆ. ಅವಳು ಕೂಡ ನನ್ನ 2 ಮಕ್ಕಳಲ್ಲ, ಅವಳು ಕೂಡ ಒಬ್ಳು ಅಂತ ನಾನು ಇವತ್ತು ಕೂಡ ಭಾವಿಸಿದ್ದೀನಿ. ನನಗೆ ಎರಡಲ್ಲ 3 ಹೆಣ್ಮಕ್ಳು ಸರ್ ಈಗ. ಹಾಗೆ ನಾನು LIC ಮಾಡ್ಕೊಂಡು ಅದ್ರ ಜೊತೆಗೆ ಸಮಾಜ ಸೇವೆನೂ ಮಾಡ್ಕೊಂಡು ಹೋಗ್ತಿದ್ದೆ ಸರ್.
ಏನು ಓದಿದ್ರಿ ಸಾವಿತ್ರಮ್ಮ ಅವರೇ ನೀವು?
ಒಂದು ಸೆಕೆಂಡ್ PU complete ಆಯ್ತು ಸರ್. ಡಿಗ್ರಿಗೆ 1 ವರ್ಷ ಹೋದೆ. ಆ ಟೈಮ್ನಲ್ಲಿ ಹೆಂಗೆ ಮದುವೆ ಆಯಿತು ನನಗೆ.
ಮದುವೆ ಆದ ಕಾರಣಕ್ಕೆ ಮುಂದಕ್ಕೆ ಅಭ್ಯಾಸ ಮುಂದುವರ್ತಿಲ್ಲ ಅಲ್ವಾ?
ಇಲ್ಲ ಸರ್, ಮದುವೆ ಆದ ಕಾರಣ ಮುಂದುವರ್ಸೋಕ್ಕಾಗಲಿಲ್ಲ. ಜೊತೆಗೆ ನಮ್ಮನೆಯವರು ಇಲ್ಲೇ ಇದ್ರಲ್ಲ, ಇಬ್ಬರು ಕೂಡ LIC ಮಾಡ್ಕೊಂಡು ನಮ್ಮ ತಂದೆ ತಾಯಿ ನೋಡ್ಕೊಂಡು, ತಮ್ಮ ಬಾಂಬೆಲಿದ್ದ. ಆಮೇಲೆ ನಂತರದಲ್ಲಿ ಅವನಿಗೂ ನಾನು ಮದುವೆಗೆ 10 ವರ್ಷಕ್ಕೆ ಅವನಿಗೆ ಮದುವೆ ಮಾಡಿ ಅವನಿಗೊಂದು ಮನೆ ಕಟ್ಟಿ ನಾವು ಬೇರೆ ಬಂದ್ವಿ ಸರ್.
ಮದುವೆ ಆದ ನಂತರ ತಂದೆ ತಾಯಿಗಳಿಗೆ ಸಮಸ್ಯೆ ಇದ್ರೂ ಕೂಡ ಅಲ್ಲಿಂದ ಬಂದು ಸೇವೆ ಮಾಡ್ತಕ್ಕಂಥ ಸ್ವಲ್ಪ ಕಷ್ಟ ಅಂತ ಅನ್ಸುತ್ತಲ್ವಾ?
ಹಂಗೆ ಅನಿಸ್ತಿತ್ತು ಕಷ್ಟ ಅಂತ. ಬಟ್ ಆದರೂ ನಮ್ಮ ಅತ್ತೆ ಮಾವ, ನನ್ನ ಕುಟುಂಬ ತುಂಬ ಒಳ್ಳೆಯವರು ಸರ್. ನಮ್ಮ ಅತ್ತೆ ಮಾವ ಆಗಿರ್ಬೋದು, ನನ್ನ ಆದ್ನೀರು ಮೈತೀರು ಆಗಿರ್ಬೋದು, ತುಂಬ ಒಳ್ಳೆಯವರು ಸರ್. ನಿಜವಾಗ್ಲೂ ನಾನೇನು ಅದೃಷ್ಟವಂತೆ ಅಂತ ಹೇಳ್ಕೊಬೋದು ಸರ್, ಅಷ್ಟು ಒಳ್ಳೆಯವರು. ನಮ್ಮ ಮನೆಯವರು ಕೂಡ ತುಂಬ ಒಳ್ಳೆಯವರು. ಹಾಗಾಗಿ ನನ್ನ ಗಂಡನ ಮನೆ ಫ್ಯಾಮಿಲಿ ನಂಗೆ ತುಂಬ ಸಪೋರ್ಟ್ ಇತ್ತು ಸರ್. ಗೊತ್ತು ಅವ್ರಿಗೆಲ್ಲ, ನಾನು ಸೋಷಿಯಲ್ ವರ್ಕ್ ಮಾಡ್ತಿರೋದು ಗೊತ್ತು, LIC ಮಾಡ್ತಿರೋದು ಗೊತ್ತು, ನನ್ನ ತಾಯಿ ಮನೆ ಒಂದು ಪರಿಸ್ಥಿತಿನೂ ಗೊತ್ತು. ಹಾಗಾಗಿ ಅವರೆಲ್ಲರೂ ನನಗೆ ಒಪ್ಪಿಗೆ ಕೊಟ್ಟರು ಸರ್ ಇರ್ಲಿಕ್ಕೆ.
ನಿಮ್ಮ ಮನೆಯವರು ಏನು ವೃತ್ತಿ ಮಾಡ್ತಾ ಇದ್ರು?
ಸರ್? ಮೊದಲು ನಾವಿಬ್ಬರು LICನೇ ಮಾಡ್ತಾಯಿದ್ವಿ ಮದುವೆ ಆದಮೇಲೆ. ನಂತರದಲ್ಲಿ ಅವರು ನಮ್ಮೂರಲ್ಲಿ ಡೈರಿ ಇದೆಯಲ್ಲ ಸರ್, KMF, ಅಲ್ಲಿ ದಿನಗೂಲಿ ನೌಕರರಾಗಿ ಕೆಲಸ ಮಾಡ್ತಿದ್ದಾರೆ ಇವಾಗ 10 ವರ್ಷದಿಂದ. ನಾನು LIC ಮಾಡ್ಕೊಂಡು ಸಮಾಜ ಸೇವೆ ಮಾಡ್ಕೊಂಡು ಮಕ್ಕಳು ನೋಡ್ಕೊಂಡು ಇದ್ದೀನಿ ಸರ್.
ಈ LICಯ ಸಂಪರ್ಕ ಹೆಂಗೆ ಬಂತು ನಿಮಗೆ?
ಸರ್ ನನಗೆ ಹೆಂಗೆ ಬಂತು ಅಂದರೆ, ನಾನು PU ಓದಬೇಕಾದ್ರೇ ನನಗೆ ಅವಾಗಲೇ 18 ವರ್ಷ ಆಗಿತ್ತು ಸರ್. ನಾನು PU ಓದಬೇಕಾದ್ರೆ ಅದು ಹೇಗೆ ಅಂದರೆ ಸರ್, ನನಗೆ ನಮ್ಮ ಮನೇಲಿ ಕುರಿ ಕಾಯಿಸ್ತಿದ್ರು ಸರ್. ಒಂದು 20 ಕುರಿ ಮಾಡಿಕೊಟ್ಟಿದ್ರು. ಅವಾಗ ವಯಸ್ಸು ನನಗೆ ಒಂದು 14-15 ವರ್ಷ ಇರ್ಬೋದು ಸರ್. ಅವಾಗ ಗೋಡೆ ಮೇಲೆ ಬರೆಯಕ್ಕೆ ಬರ್ತಾರಲ್ಲ ಸರ್, ಅವರು ಬಂದು ನನಗೆ ನೋಡ್ಬಿಟ್ಟು, ನಾನು ಬಂದಾಗ ಕರೆದ್ರು ಒಳಗಡೆ ಬಂದಾಗ ನಾನು ಏನೋ ಹೇಳಕ್ ಬಂದೆ. ಅಲ್ಲಿ ಬಂದಾಗ ಈ ಅಮ್ಮನ ಯಾಕೆ ಮನೇಲಿ ಇಟ್ಕೊಂಡಿದ್ರೆ ಹುಡುಗಿನ ಅಂತ ಕೇಳಿದ್ರು ಅವರು. ಅವಾಗ ಅವರು ನಮ್ಮ ಮನೇಲಿ ಹೇಳಿದ್ರು, ನಮ್ಗೆ ಬಡಿಸ್ತಾನ ಓದ್ಸಕ್ಕಾಗಲ್ಲ, ಹಾಗಾಗಿ ನಾವು ಅವಳನ್ನ ಕುರಿ ಕಾಯಕ್ಕೆ ಕಳಿಸ್ತಿದೀವಿ ಅಂತ ಹೇಳಿದ್ರು. ಅವಾಗ ಅವರು ಹೇಳಿದ್ರು ತಂದೆ ತಾಯಿ ಕೂರಿಸ್ಕೊಂಡು, ಈ ಅಮ್ಮನಲ್ಲಿ ಏನೋ ಒಂದು ಪ್ರತಿಭೆ ಇದೆ, ನೀವು ಮಡಿಕಬೇಡಿ ಮನೇಲಿ, ನೀವು ಅವ್ರನ್ನ ಶಾಲೆಗೆ ಸೇರಿಸಿ ಅಂತ. ಅವಾಗ ನಾನು ಶಾಲೆಗೆ ಸೇರಿಸಿದ್ರು. ಅವಾಗ 1-2 ನಾನು ಓದಲಿಲ್ಲ ಸರ್, ಯಾಕೆಂದ್ರೆ ಅಷ್ಟೊತ್ತಿಗೆ ನಂದು 1-2 ಏಜ್ ಮೀರಿತ್ತು.
ಮೀರಿತ್ತು.
ಹಾಗಾಗಿ ನನ್ನ 3ನೇ ಕ್ಲಾಸ್ಗೆ ಹಾಕೊಂಡ್ರು. 3ನೇ ಕ್ಲಾಸಿಂದ ಓದಿದೆ. ಬಟ್ ಅವಾಗ ನನಗೆ ಇದು ಗೊತ್ತಿಲ್ಲ ಸರ್, ಏಜ್ ಎಷ್ಟು ಅಂತ ಗೊತ್ತಿಲ್ಲ. ನನ್ನ ಬ್ಯಾಚ್ ಅವರೆಲ್ಲರಿಗೆ 78 ಡೇಟ್ ಆಫ್ ಬರ್ತು, ನಂದು 75 ಇದೆ. ಒಂದು ಅಂದಾಜಲ್ಲಿ ಹೇಳಿದ್ರು ಸರ್ ನಮ್ಮ ತಂದೆ ತಾಯಿ ಇಷ್ಟು ಇರ್ಬೋದು ಅಂತ. ಈಗ ಕೆಲವರೆಲ್ಲ ಹೇಳ್ತಾರಲ್ಲ ಈ ನಿನ್ನ ಜೊತೆ ಅಂದಾಗ ಅವ್ರಿಗೆಲ್ಲ 78, ನಂದು ಮಾತ್ರ 75. ಹಾಗಾಗಿ ಅವ್ರಿಗೆ ಗೊತ್ತಿಲ್ಲದಲ್ಲೇ ನಮ್ಮ ತಂದೆ ತಾಯಿ ಅದು ಹೇಳಿದ್ದಾರೆ. ಆಮೇಲೆ 3ನೇ ಕ್ಲಾಸಿಗೆ ಸೇರ್ಕೊಂಡೆ. 3ರಿಂದ 7ನೇ ಕ್ಲಾಸ್ ಗಂಟ ನಮ್ಮೂರಲ್ಲೇ ಓದಿದೆ. ಆಮೇಲೆ ಮಟ್ಟೆ ನಾವಿಲ್ಲೇ ಕಳಿಸಿದ್ರು ಸರ್ ಹೈಸ್ಕೂಲ್ಗೆ. ಅಲ್ಲೇ 2 ವರ್ಷ ಓದಿ 8th 9th. ಮತ್ತೆ ಕಷ್ಟ ಸರ್, ನಮ್ಮ ಮನೇಲಿ ತುಂಬ ಬಡಿಸ್ತಾನ. ನಮ್ಮ ತಂದೆ ತಾಯಿ ಎಲ್ಲ ಈ ಚಾನಲ್ ಹೊರ್ತಾರಲ್ಲ ಸರ್ ಕೂಲಿ, ಆ ಚಾನಲ್ ಹೊರಗೆ ಹೋಗೋರು ಬಿಲ್ಲೆ ಎಲ್ಲ ಕೊಡೋರು. ನಮ್ಮ ಅಕ್ಕಂದಿರು ಕೂಡ ಇಬ್ರು ಸರ್ ತುಂಬಾ ಕಷ್ಟಪಟ್ಟಿದ್ದಾರೆ. ಅಷ್ಟು ಕಷ್ಟ ಇದ್ರು ಕೂಡ ಓಸಿರು 8th 9th. ಅವಾಗ ಆಗ್ಲಿಲ್ಲ, 10th ಕಳ್ಸಕ್ ಆಗ್ತಿಲ್ಲ ಸರ್, ಕಷ್ಟ ಅವರಿಗೆ. ನಮಗೆ ಊಟ ಮಾಡೋಕ್ಕೂ ಕಷ್ಟ ಸರ್ ಆ ಪರಿಸ್ಥಿತಿ ಆ ಥರ. ಅವಾಗ 10th ಯಾರೋ ಹಿಂಗೆ ಪರಿಚಯ ಆದ್ರು ನಮಗೆ. ಅವಾಗ ಯಾರೋ ಒಬ್ರು ಕರ್ಕೊಂಡು ಹೋದ್ರು ಸರ್, ಅವ್ರ ಮನೇಲಿ ಇಟ್ಕೊಂಡು ಓದಿಸಿದ್ರು ಸರ್ SLCನ.
ಕೃಷ್ಣಮೂರ್ತಿ ಅಂತ, ಇನ್ನೊಬ್ರು ನಮಗೆ ನಮ್ಮ ಅಕ್ಕ ಒಬ್ರು ಬೆಂಗಳೂರಲ್ಲಿ ಇದ್ದಾರೆ ಅವ್ರು ಇವಾಗ. ಅವರಿಬ್ರು ಕರ್ಕೊಂಡು ಹೋಗಿ ನನ್ನ ಅವ್ರ ಮನೇಲಿ ಇಟ್ಕೊಂಡು ಚನ್ನರಾಯಪಟ್ಟಣದಲ್ಲಿ SLC ಮುಗಿಸಿದ್ರು. ಮತ್ತೆ PUC ಕಳ್ಸೋಕ್ಕಾಗ್ತಿಲ್ಲ ಸರ್. ಆ ಟೈಮಲ್ಲಿ ಒಬ್ರು ಪರಿಚಯ ಆದರು, ಅವರು ಬಸವರಾಜ್ ಅಂತ ಲೆಕ್ಚರರು. ಆಗ ಅವ್ರು ಕರ್ಕೊಂಡೋಗಿ ಅವ್ರ ಮನೇಲಿಲ್ಲ, ಫೀಸೆಲ್ಲ ಕಟ್ಟಾರ ಅವರು. ಫೀಸೆಲ್ಲ ಅವ್ರು ಕಟ್ಟಿ ನಾನು ಮನೆಯಿಂದನೇ ಓಡಾಡ್ಕೊಂಡು ಫಸ್ಟ್ PUC second PUC ಮುಗಿಸ್ದೆ. ಆಮೇಲೆ ಡಿಗ್ರಿ ಅಷ್ಟೊತ್ತಿಗೆ ನಾನು ನೆಹರು ಯುವ ಕೇಂದ್ರದಲ್ಲಿ ರಾಷ್ಟ್ರೀಯ ಸೇವಾ ಕಾರ್ಯಕರ್ತರು ಅಂತ ತಗೋತಾರೆ ಅಂತ ಹೆಂಗೆ ಯಾರ ಕಡೆಯಿಂದನೇ ಗೊತ್ತಾಯ್ತು ಸರ್ ನನಗೆ. ಅವಾಗ ಅಲ್ಲಿ ಹೋಗಿ ನಾನು ರಾಷ್ಟ್ರೀಯ ಸೇವಾ ಕಾರ್ಯಕರ್ತೆಯಾಗಿ ನಮ್ಮ ಚನ್ನರಾಯಪಟ್ಟಣ ತಾಲೂಕಿಗೆ ನನ್ನನ್ನು ನೇಮಕ ಮಾಡಿಕೊಂಡ್ರು. 2 ವರ್ಷ ನಾನು ನಮ್ಮ ಚನ್ನರಾಯಪಟ್ಟಣ ತಾಲೂಕಿನ ಹಳ್ಳಿ ಹಳ್ಳಿನೂ ಸುತ್ತಿ ನಾನು ಸಂಘಟನೆ ಮಾಡೋದು, ಸಂಘಗಳಿಗೆ ಬೇಕಾದಂಥ ಸವಲತ್ತುಗಳನ್ನು ಕೊಡಿಸೋದು, ಈ ಥರ ಎಲ್ಲ ಕೆಲಸ ಮಾಡಿದೆ. ಅಲ್ಲಿ ನಮ್ಗೆ 700 ರೂಪಾಯಿ ಸಹಾಯಧನ ಅಂತ ಕೊಡೋರು ಸರ್ ಅವಾಗ. ಶಿವಕುಮಾರ್ ಅಚಲ್ ಅಂತ ನಮ್ಗೆ ಆಫೀಸರ್ ಆಗಿದ್ರು. ಒಳ್ಳೊಳ್ಳೆ ಸ್ಕೀಮ್ಗಳೆಲ್ಲ ಇದ್ದು ಸರ್ ಅವಾಗ. ಸಂಘ ಸಂಸ್ಥೆಗಳೆಲ್ಲ ಗ್ರಾಂಟು ಮತ್ತೆ ಸ್ಪೋರ್ಟ್ಸ್ ಮೆಟೀರಿಯಲ್ಲು ಈ ಥರ ಎಲ್ಲ ಇರ್ತಿತ್ತು. ಅದನ್ನೆಲ್ಲ ನಾವು ಸಂಘಟನೆಗಳಿಗೆ ಕೊಡ್ಸೋದು, ಟೈಲರಿಂಗ್ ಕ್ಲಾಸ್ ಮಾಡಿಸೋದು, ಮತ್ತೆ ಏನೇನು ಸುಮಾರು ಸವಲತ್ತುಗಳಿತ್ತು ಸರ್ ಸರ್ಕಾರದಿಂದ, ನೆಹರು ಯುವ ಕೇಂದ್ರದಿಂದ. ಆ ಸವಲತ್ತುಗಳನ್ನೆಲ್ಲ ಕೊಡ್ಸಕ್ಕಂತ ಕೆಲಸ ಎಲ್ಲ ಮಾಡ್ತಾ ಇದ್ದೀವಿ ಸರ್ ನಮ್ಮ ತಾಲೂಕಲ್ಲಿ.
ಎಷ್ಟು ವರ್ಷಗಳ ಕಾಲ ಕುರಿ ಕಾಯ್ದ್ರಿ?
ಸರ್? ನಾನು ನನ್ನ ಬುದ್ಧಿ ಬಲ ಬಂದ ಮೇಲೆ ಸುಮಾರು ಒಂದು 7-8 ವರ್ಷ ಕುರಿ ಕಾಯ್ದಿದ್ದೀನಿ ಸರ್ ನಾನು. ತುಂಬ ಬಡಸ್ತನ ಮನೆಯಲ್ಲಿ, ಹಂಗಾಗಿ ಯಾರ್ದೋ ಒಬ್ರ ಜೊತೆನಲ್ಲಿ ಕುರಿ ಮಾಡಿಕೊಟ್ಟಿದ್ರು, ಅವ್ರ ಜೊತೆ ನಾನು ಕುರಿ ಕಾಯಕ್ಕೆ ಹೋಗ್ತಿದ್ದೆ ಸರ್. ಅವ್ರದ್ದು ನಮ್ಮದು ಎಲ್ಲ ಕುರಿ ಮೇಯಿಸ್ತಾ ಇದ್ದೆ ನಾನು.
ಈ ಕುರಿಕಾಯ ಕೆಲಸ ಇರುತ್ತಲ್ಲ, ಭಾರಿ ಒಂಥರ ಒಳ್ಳೆ ಕೆಲಸ ಅಂತಾರೆ.
ಖುಷಿ ಆಗ್ತಿತ್ತು. ನಾವು ಹಬ್ಬಗಳೆಲ್ಲ ಉಣ್ಣಿ ಹಬ್ಬ ಅಂತ ಎಲ್ಲ ಮಾಡಿ ಕುರಿ ಹತ್ರ ಚೆನ್ನಾಗಿರ್ತಿತ್ತು ಸರ್, ತುಂಬ ಖುಷಿ ಆಗ್ತಿತ್ತು. ಬಟ್ ನಂಗೆ ಅವಾಗ ಏನೂ ಗೊತ್ತಿಲ್ಲ. ಅವ್ರ ಜೊತೆ ಅವರು ಜಾಸ್ತಿ ಇದ್ದ ಕುರಿಗಳು, ಅವರು ನಾವೆಲ್ಲ ಒಟ್ಟಿಗೆ ಅವರು ಕುತ್ಕೊಂಡಿರೋರು. ನನ್ನನ್ನು ಅಲ್ಲಿ ಕುರಿ ಅಟ್ಕೊಂಬ ಅಂತ ಎಲ್ಲ ಕಳ್ಸೋರು. ನಾನು ಓಡಾಡ್ಕೊಂಡು ಕುರಿ ಎಲ್ಲ ಮೇಯಿಸ್ಕೊಂಡು ಬರ್ತಿದ್ದೆ ಸರ್.
ಹೀಗೆ ಕುರಿ ಕಾಯ್ಕೊಂಡಿದ್ದವರು ಆ ನಂತರ ಓದ್ಲಿಕ್ಕೆ ಪ್ರಾರಂಭ ಮಾಡಿದ್ರಿ. ಓದಿದ ನಂತರ ನಿಮ್ಮ ಮದುವೆ ಆಯ್ತು. ಮದುವೆ ಎಲ್ಲ ಆದ್ಮೇಲೆ ಈ ಸಮಾಜದಲ್ಲಿ ಒಂದಷ್ಟು ಅಂಕುಡೊಂಕುಗಳಿದಾವೆ, ಸಾಕಷ್ಟು ಸಮಸ್ಯೆಗಳಿದಾವೆ, ಅದಕ್ಕೆ ಸ್ಪಂದಿಸಬೇಕು, ನಮ್ಮ ಕೈಲಿ ಆದಂತ ಒಂದಷ್ಟು ಕೊಡುಗೆಯನ್ನ ನೀಡಬೇಕು ಅನ್ನುವಂತ ಈ ತರದ ಆಲೋಚನೆಗಳು ಹೇಗೆ ಬಂತು ನಿಮ್ಗೆ?
ಅದು ಹೇಗೆ ಅಂದರೆ, ನೆಹರು ಯುವ ಕೇಂದ್ರದಲ್ಲಿ ನಮಗೆ ಒಂದು ತರಬೇತಿ ಕೊಟ್ಟರು ಸರ್. ನಾನು ರಾಷ್ಟ್ರೀಯ ಸೇವಾ ಕಾರ್ಯಕರ್ತೆ ಆಗಿದ್ದಾಗ ಅಲ್ಲಿ ತರಬೇತಿ ಕೊಟ್ಟರು. ಅಲ್ಲಿ ತರಬೇತಿ ಕೊಟ್ಟಾಗ ಸ್ವಲ್ಪ ನನಗೆ ಅನುಭವಕ್ಕೆ ಬಂತು. ಜೊತೆಗೆ ನಾನು ಓಡಾಡ್ತಿದ್ನಲ್ಲ, ಅಷ್ಟೊತ್ತಿಗೆ ನಾನು LIC agent ಕೂಡ ತಗೊಂಡಿದ್ದೆ. ಓಡಾಡ್ತಾ ಇದ್ನಲ್ಲ, ಅವಾಗ ಸ್ವಲ್ಪ ನೋಡಿವೆ ಸರ್ ಜನಗಳ ಕಷ್ಟ ಎಲ್ಲ. ನೋಡಿದಾಗ ನಾನು ಏನಾದರೂ ನನ್ನ ಕೈಲಿ ಸಹಾಯ ಮಾಡಬೇಕು ಅಂತ, ನಮ್ಮದು ಬಡಸ್ತನ ಆದರೂ ಕೂಡ ಬಡಸ್ತನ ಇದ್ರೂ ಪರವಾಗಿಲ್ಲ, ನಾನು ನಾಲ್ಕಾರು ಜನಕ್ಕೆ ನನ್ನಿಂದ ಸಹಾಯ ಆಗಬೇಕು ಅಂತ ಬಯಸ್ತಾ ಇದ್ದೆ. ಆ LIC agent ಯಾಕೆ ತಗೊಂಡೆ ಅಂದರೆ ಸರ್, ನಾನು ನೆಹರು ಯುವ ಕೇಂದ್ರದಲ್ಲಿ ನಾನು NSV ಆದಾಗ ನಾನೊಂದು CDPO ಆಫೀಸಲ್ಲಿ ಅಂಗನವಾಡಿ ಟೀಚರ್ಗಳಿಗೆ ತರಬೇತಿ ಕೊಡ್ತಾ ಇದ್ದೆ. ಸಂಘಟನೆ ಹೇಗೆ ಮಾಡೋದು, ಅದರಿಂದ ಉಪಯೋಗ ಏನು ಅಂತ ತರಬೇತಿ ಕೊಡುವಾಗ ಅಲ್ಲಿಗೆ ಒಬ್ರು ಡೆವಲಪ್ಮೆಂಟ್ ಆಫೀಸರ್ ಯೋಗೇಶ್ ಅಂತ ಸರ್ ಅಲ್ಲಿಗೆ ಬಂದರು. ಟ್ರೈನಿಂಗ್ ಕೊಡುವಾಗ ನೋಡಿ ಈ ಅಮ್ಮಂಗೆ ಏಜೆಂಟ್ ಕೊಟ್ಟರೆ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂದ್ಬಿಟ್ಟು ಅವ್ರು ಹುಡುಕೆ ಬಂದು ನನಗೆ ಮನೆಗೆ ಬಂದು ಏಜೆಂಟ್ ತಗೊಳಕ್ಕೆ ಅವರು ರೆಫರ್ ಮಾಡಿದ್ರು. ಅವಾಗ ನಾನು ಬೇಡ ಅಂತ ಕಳಿಸ್ದೆ ಸರ್, ಬೇಡ ಅಂತ. ಮತ್ತೆ ಅವ್ರು ಕಾಲೇಜ್ ಹತ್ರನೇ ಹುಡುಕ ಬಂದರು ಸರ್. ನಾನು ಅವಾಗ PUC ಓದ್ತಾ ಇದ್ದೆ. ಕಾಲೇಜ್ ಹತ್ರನೇ ಹುಡುಕೆ ಬಂದು ಏಜೆಂಟ್ ಕೊಟ್ಟರು. ಅದರಿಂದ ನನಗೆ ಜೀವನ ಪಾವನ ಆಗಿದೆ ಸರ್. ನಿಜವಾಗ್ಲೂ ಅವ್ರನ್ನ ನಾನು ಯಾವತ್ತೂ ಮರೆಯಂಗಿಲ್ಲ, ನಮ್ಮ ಯೋಗೇಶ್ ಸರ್ನ.
ಯಾವ ಇಸ್ವಿಯಲ್ಲಿ ನೀವು LIC agent ಆಗಿ ಕೆಲಸವನ್ನ ಪ್ರಾರಂಭ ಮಾಡಿದ್ದು?
99 ಸರ್ ಏಜೆಂಟ್ ಆಗಿದ್ದು.
ಅಷ್ಟೊತ್ತಾಗಲೇ ಅದು ತುಂಬಾ ಉಚ್ಚರಾಯ ಸ್ಥಿತಿಯಲ್ಲಿ ಇದ್ದಂತ ಒಂದು ಕಂಪನಿ.
ಹೌದು ಹೌದು ಹೌದು.
ಅಲ್ಲಿ ಪಾಲಿಸಿಗಳನ್ನ ಕೇಳ ಅಂತದ್ದು, ಪಡೆಯ ಅಂತದ್ದು, ಮಾಡ ಅಂತದ್ದು ಇದೆಲ್ಲ ಕಷ್ಟ ಅಂತ ಅನ್ಸುತ್ತೋ, ನೀವು ಇಷ್ಟಪಟ್ಟು ಮಾಡ್ತಿದ್ರೋ ಹೇಗೆ?
ಇಲ್ಲ ಸರ್, ನನಗೆ ಕಷ್ಟ ಅನ್ನಿಸ್ತಿರ್ಲಿಲ್ಲ. ಯಾಕೆಂದರೆ ಜನಗಳ ಕಷ್ಟಗಳಿಗೆ ನಾನು ಸ್ಪಂದಿಸ್ತಾ ಇದ್ದೆ. ಆಗ ಜನಗಳೇನೆ ಇವ್ರು ನನಗೇನೋ ಒಂದು ಒಳ್ಳೇದು ಮಾಡಿದ್ದಾರೆ, ನಾವು ಕೊಡಬೇಕು ಅಂತ ನಾನು ಕೇಳಿದ ತಕ್ಷಣ ಅವರು ಕೆಲವರು ಕೊಡ್ತಾ ಇದ್ರು ಸರ್. ಖುಷಿ ಆಗ್ತಾ ಇತ್ತು ಸರ್.
ಇದೆಲ್ಲದರ ಜೊತೆಗೆ ಈ ಫ್ಯಾಮಿಲಿ ಕೌನ್ಸಿಲಿಂಗ್ ಅನ್ನ ಪ್ರಾರಂಭ ಮಾಡ್ತೀರಾ ನೀವು. ಹೆಚ್ಚು ತಿಳಿದಿದ್ದೀರಾ, ಆದ್ರೆ ಹೆಚ್ಚು ಓದ್ಲಿಲ್ಲ. ಈ ಫ್ಯಾಮಿಲಿ ಕೌನ್ಸಿಲಿಂಗ್ ಈ ತರದ್ದೆಲ್ಲ ಮಾಡಬೇಕು ಅಂತ ಹೇಳಿ ಯಾಕೆ ಅನ್ನಿಸ್ತು?
ಅದೇ ಬೆಳಗ್ಗೆ ಎದ್ರೆ ನೋಡಿನಲ್ಲ ಸರ್, ಹಳ್ಳಿಗಳಲ್ಲಿ ಗಲಾಟೆ ಆಗೋದು, ಹೆಣ್ಮಕ್ಳುಗಳಿಗೆ ತೊಂದರೆ ಆಗೋದು ಅಥವಾ ಗಂಡು ಮಕ್ಳುಗಳಿಗೆ ತೊಂದರೆ ಆಗೋದು, ಇಬ್ಬರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದೆ ಇರೋದು, ಇದೆಲ್ಲ ನೋಡಿನಲ್ಲ ಸರ್. ಈಗ ನನ್ನ ಫ್ಯಾಮಿಲಿಲೂ ಕೂಡ ನಾವು ತುಂಬ ಅಂಡರ್ಸ್ಟ್ಯಾಂಡಿಂಗ್ ಇದೆ ಸರ್. ನಮ್ಮ ಗಂಡನ ಮನೆಯಲ್ಲಿ ಎಲ್ಲ ತುಂಬ ಒಳ್ಳೆಯವರು, ನಮ್ಮಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಹಂಗೆ ಅವ್ರ ಫ್ಯಾಮಿಲಿಲೂ ಹಂಗೆ ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ ಅವ್ರದ್ದು ಹಂಗೆ ಚೆನ್ನಾಗಿ ಹೋಗ್ಬೋದಲ್ಲ ಅನ್ನೋ ಒಂದು ಭಾವನೆ ಬರೋದು. ಆ ಟೈಮಲ್ಲಿ ನಾನು ಪ್ರಾರಂಭ ಮಾಡಿದೆ, ನೋಡೋಣ ಕೆಲವ್ರನ್ನ ಏನಾರು ಗಲಾಟೆ ಮಾಡ್ಕೊಂಡ್ರೆ ಬಂದರೆ ಅವ್ರನ್ನ ಕೌನ್ಸಿಲಿಂಗ್ ಮಾಡೋಣ, ನನ್ನ ಕಡೆಯಿಂದ ಏನಾರು ಒಳ್ಳೇದಾದರೆ ಆಗಲಿ ಅಂತ ಒಂದು ಆಲೋಚನೆ ಮಾಡಿದೆ ಸರ್.
ಈಗ ಕೌನ್ಸಿಲಿಂಗ್ ಮಾಡೋದ್ರ ಬಗ್ಗೆ ನೀವೇನು ಓದಿಲ್ಲ ಅಥವಾ ತರಬೇತಿನೂ ಕೂಡ ಇಲ್ಲ, ಆದ್ರೂ ಹೆಂಗೆ ಮಾಡ್ತೀರಾ ಅದನ್ನ?
ಅದೇ ಸರ್, ನಾನು ಈಗ ಕಷ್ಟದಲ್ಲಿ ಬೆಳೆದಿದ್ದೀನಿ, ಅರ್ಥ ಆಗುತ್ತೆ ನನಗೆ ಹೆಂಗಿದ್ರೆ ಹೇಗೆ ಹಾಗೆ ಅಂತ. ಈಗ ಹೆಣ್ಮಕ್ಳದ್ದು ಒಬ್ರದೇ ತಪ್ಪಿರಲ್ಲ ಅಥವಾ ಗಂಡು ಮಕ್ಳದ್ದು ಒಬ್ಬರೇ ತಪ್ಪಿರಲ್ಲ. ಆಗ ಇಬ್ರನ್ನು ಕೂರಿಸಿ ಮಾತಾಡ್ಬೇಕು ಸರ್. ಒಂದ್ ಕಡೆಯಿಂದ ನಾವು ಇದು ಮಾಡಬಾರ್ದು, ಅದನ್ನ ಎರಡ್ ಕಡೆಯಿಂದ ಫಸ್ಟ್ ತಿಳ್ಕೋಬೇಕು. ಏನೋ ಒಂದು ಗಲಾಟೆ ಆದ್ರೂ ಕೂಡ ಎರಡ್ ಕಡೆನೂ ಯಾರೋ ಒಂದ್ ಏನೋ ಹೇಳ್ಬಿಟ್ರು ಅಂತ ನಾವು ಹೋಗೋವ್ರ ಹತ್ರ ಏಕಾಏಕಿ ಮಾತಾಡಕ್ಕಾಗಲ್ಲ. ಎರಡ್ ಕಡೆನೂ ನಾವು ತಿಳಿಬೇಕು ಸರ್. ಅದೆಲ್ಲ ನನಗೆ ಸ್ವಲ್ಪ ಅನುಭವ ಇತ್ತು. ಹಾಗಾಗಿ ಎರಡ್ ಕಡೆನೂ ಸರ್ಚ್ ಮಾಡಿ ಆಮೇಲೆ ನಾವು ಕೂರ್ಸ್ಕೊಂಡು ಇಬ್ರು ಸರಿ ಆಯ್ತು, ನೀವು ಮಾಡಿದ್ದು ತಪ್ಪೇನೆ, ನೀವು ಮಾಡಿದ್ದು ತಪ್ಪೇನೆ, ಬನ್ನಿ ಆಯ್ತು, ಈಗ ಇಬ್ರು ತಪ್ಪು ಮಾಡಿದ್ರೆ, ಈಗ ಒಬ್ರು ತಪ್ಪು ಮಾಡಿದ್ರೆ ತಪ್ಪೇ ಅಲ್ಲ ಅದು, ಇಬ್ರು ತಪ್ಪು ಮಾಡಿದಾಗಲೇ ಅದು ತಪ್ಪಾಗೋದು.
ಹೌದು.
ಹಾಗಾಗಿ ಬನ್ನಿ ಅಂತ ಕರೆದು ಅವಾಗ ಫ್ಯಾಮಿಲಿ ಸುಮಾರು ಮಾಡಿದ್ದೀನಿ ಸರ್ ನಾನು. ನಮ್ಮ ಶೆಟ್ಟಿಹಳ್ಳಿದೆ ಒಂದು ಐಬಿನಲ್ಲಿ ಇದು ಒಂದು ಪಂಚಾಯತಿ ಇಟ್ಕೊಂಡಿದ್ದೆ ಸರ್. ನಾನು ಕರೆದಿದ್ರು ಅಲ್ಲಿಗೆ. ನಾನು ಅವಾಗ ರಕ್ಷಣಾ ವೇದಿಕೆಯಲ್ಲಿ ತಾಲೂಕು ಅಧ್ಯಕ್ಷ ಆಗಿದೆ. ನಾನು ಕರೆದಿದ್ರು. ಅಲ್ಲಿ 9 ತಿಂಗಳು ಪ್ರೆಗ್ನೆಂಟ್ ಸರ್ ಆ ಹುಡುಗಿ, ನನ್ನ ಗಂಡನೇ ಬೇಡ ಅಂತ ಇದು ಮಾಡಿ ತಿರಸ್ಕಾರ ಮಾಡಿತ್ತು. ಅದನ್ನು ನಾನು ಒಂದು ಮಾಡಿದೆ ಸರ್. ಒಂದು ಮಾಡಿ ಹುಡುಗನೂ ಬೇಡ ಹುಡುಗಿನೂ ಬೇಡ ಅಂತ ತೀರ್ಮಾನಕ್ಕೆ ಬಂದಿದ್ರು. ಒಂದು ಮಾಡಿದೆ, ಅವ್ರು ಇವಾಗ ತುಂಬ ಚೆನ್ನಾಗಿದ್ದಾರೆ ಸರ್. ಮಗಳು ಅಲ್ಲೇ PUC ಓದ್ತಿದ್ದಾಳೆ ಇವಾಗ, ಚೆನ್ನಾಗಿದ್ದಾರೆ ಸರ್ ಅವರು. ಅಲ್ಲಿಂದ ಶುರುವಾಯಿತು ನನ್ನ ಫ್ಯಾಮಿಲಿ ಕೌನ್ಸಿಲಿಂಗು. ಸಕ್ಸಸ್ ಆಯ್ತಲ್ಲ, ಮುಂದೆ ಮಾಡ್ಬೋದು ಅನ್ನೋ ಒಂದು ನನಗೆ ಧೈರ್ಯ ಬಂತು.
ಎಷ್ಟೋ ಜನ ಮಾತಾಡಕ್ಕೆ ಒಪ್ಪೋದಿಲ್ಲ. ಈಗ ಹುಡುಗಿ ಒಪ್ಪಿದ್ರೆ ಹುಡುಗ ಒಪ್ಪೋದಿಲ್ಲ, ಹುಡುಗ ಒಪ್ಪಿದ್ರೆ ಹುಡುಗಿ ಒಪ್ಪೋದಿಲ್ಲ. ನೀವೇನ್ ಹೇಳ್ತೀರಾ ಅನ್ನೋ ತರದ ಆಲೋಚನೆಗಳು ಕೂಡ ಇರುತ್ತೆ. ಅಂತದನ್ನೆಲ್ಲ ಹೇಗೆ ನಿಮ್ಮ ಒಂದು ಕಂಟ್ರೋಲಿಗೆ ತಗೋತೀರಿ?
ಸರ್, ನಾನು ಮೊದಲು ಒಂದ್ಸರಿ ಪ್ರಯತ್ನ ಪಡ್ತೀನಿ ಸರ್. ಎರಡು ಕಡೆಯಿಂದನೂ ನಾನು ಮಾತಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಯಾರು ಒಪ್ಪಲ್ಲ ಅಂದಾಗ ನಾನು ಕಾನೂನು ಪ್ರಕಾರ ಹೋಗ್ತೀನಿ ಸರ್. ಎಲ್ಲಿ ಏನು ಮಾಡಬೇಕು ಅಂತ ಅವಾಗ ನಾವು ಫಸ್ಟು SP ಹತ್ರ ಹೋಗಬೇಕು, ಆಮೇಲೆ ಮಹಿಳಾ ಪೊಲೀಸ್ ಸ್ಟೇಷನು, ಮಹಿಳಾ ಸಾಂತ್ವನ, ಹೀಗೆ ಕಾನೂನು ಪ್ರಕಾರ ಹೋಗ್ತೀನಿ ಸರ್. ಅವಾಗ ಒಪ್ತಾ ಹೋದಾಗ ಒಪ್ಪ ಹಂತವನ್ನ ನಾನೇ ಕ್ಲಿಯರ್ ಮಾಡ್ಕೊಡ್ತೀನಿ
ಈಗ ಮಾತಾಡಕ್ ಒಪ್ಪಿದ್ರು ಕೂಡ ಕೆಲವರು ಬಂದು ತಲಹರಟೆ ಮಾಡ್ತಾರೆ, ಬಾಯಿಗೆ ಬಂದಿದ್ದೇ ಮಾತಾಡ್ತಾರೆ. ಈಗ ನೀವು ಕೌನ್ಸಿಲಿಂಗ್ ಮಾಡ್ತಿದ್ದೀರಾ, ನೀವು ವಯಸ್ಸಿನಲ್ಲಿ ಹಿರಿಯರಿದ್ದೀರಾ ಅನ್ನೋದನ್ನು ಕೂಡ ಪರಿಗಣಿಸದೆ ನಿಮ್ಮನ್ನು ಕೂಡ ಕೇವಲವಾಗಿ ಮಾತಾಡೋ ಅಂತ ಸಂದರ್ಭಗಳು ಬರುತ್ತೆ. ಅಂಥದನ್ನೆಲ್ಲ ಹೇಗೆ ನಿಭಾಯಿಸ್ತೀರಿ?
ಸರ್. ಆಗಿದೆ ಆ ಥರದ್ದೆಲ್ಲ ಹೊಡೆಯೋಕ್ಕೂ ಬಂದಿದ್ದಾರೆ, ಬೈದು ಇದ್ದಾರೆ. ಬಟ್ ಸ್ವಲ್ಪ ನಾನು ತಾಳ್ಮೆ ತಗೋತೀನಿ ಒಂದು. ಇನ್ನೊಂದು ಏನಂದ್ರೆ ಸರ್, ನನ್ಗೆ ಬೈದ್ರು ಪರವಾಗಿಲ್ಲ, ಅವರು ಅವು ಎರಡು ಫ್ಯಾಮಿಲಿ ಒಂದಾದ್ರೆ ಅಷ್ಟೇ ಸಾಕು, ಬೈದ್ರೆ ಬೈತಾರೆ ಪರವಾಗಿಲ್ಲ ಅಂತ ನಾನೇ ತಾಳ್ಮೆ ತಗೊಂಡಿದ್ದೀನಿ ಸರ್. ಇನ್ನು ಅವು ಕೆಲವರು ಸುಮ್ಮನಿರ್ಸಿದ್ದಾರೆ, ಬಿಡಿ ಮೇಡಮ್ ಸಾರಿ ತಪ್ಪಾಯಿತು, ಅವ್ರ ಪರವಾಗಿ ನಾಲ್ಕು ಸಾರಿ ಕೇಳ್ತೀವಿ ಅಂತ ತುಂಬ ಅವರು ಕ್ಷಮೆ ಕೇಳಿದ್ದಾರೆ. ಅದು ಒಂದು ಕಡೆ ಇರಲಿ ಸರ್. ನನಗೆ ಏನಂದ್ರೆ ಎರಡು ಫ್ಯಾಮಿಲಿ ಒಂದಾಯ್ತವಲ್ಲ ಸರ್, ಅದಕ್ಕಿಂತ ತೃಪ್ತಿ ಇನ್ನೇನಿಲ್ಲ ಸರ್. ಅವರು ಇಬ್ಬರು ಒಂದಾಗ್ಬಿಟ್ರೆ ಅಷ್ಟೇ ಖುಷಿ ಸರ್ ನನಗೆ.
ಈಗ ಇಬ್ಬರನ್ನ ಕೂರಿಸ್ಕೊಂಡು ನೀವು ನ್ಯಾಯ ಹೇಳುವಾಗ ಯಾರಾದ್ರೂ ಒಬ್ರು ನಿಮ್ಗೆ ಆಪ್ತ ಆಗ್ಬೋದು, ಅಥವಾ ಇವ್ರ ಪರವಾಗಿ ಹೇಳ್ಬೋದು ನಾನು ಅಂತ ಹೇಳಿ ಅನ್ನಿಸ್ಬೋದು. ಅದು ಯಾವ್ದೋ ಕಾರಣಕ್ಕೆ ಅನ್ಸುತ್ತೆ. ಕೆಲವ್ರನ್ನ ನೋಡಿದ ತಕ್ಷಣ ಅವ್ರು ನಮ್ಗೆ ಇಷ್ಟ ಆಗ್ಬೋದು, ಅಥವಾ ಇವ್ರದ್ದೇನೋ ತಪ್ಪಿಲ್ಲ ಅಂತಲೂ ಕೂಡ ಅನ್ನಿಸ್ಬೋದು. ಈ ತರದ್ದೆಲ್ಲ ಬರುತ್ತೆ. ಅದನ್ನೆಲ್ಲ ಹೆಂಗ್ ನಿಭಾಯಿಸ್ತೀರಿ
ಸರ್? ಈಗ ನಾನಲ್ಲಿ ಯಾರ ಪರವಾಗೂ ಮಾತಾಡೋಕೆ ಹೋಗಲ್ಲ ಸರ್. ಎರಡು ಕಡೆನೂ ತಿಳ್ಕೊಂಡ್ಮೇಲೆ ನ್ಯಾಯದ ಪರವಾಗಿ ಮಾತಾಡ್ತೀನಿ. ಅಲ್ಲಿ ನ್ಯಾಯ ಸಿಗ್ಲಿಲ್ಲ ಅಂದಾಗ ನಾನು ಮುಂದೆ ಕಾನೂನು ಮೊರೆ ಹೋಗ್ತೀನಿ ಸರ್.
ಈ ಕೌಟುಂಬಿಕ ಸಮಸ್ಯೆಗಳು ಯಾಕೆ ಪ್ರಾರಂಭ ಆಗ್ತವೆ, ಅದಕ್ಕೆ ಕಾರಣ ಏನು?
ಕಾರಣ ಏನಂದ್ರೆ ಇಬ್ಬರಲ್ಲೂ ಅಂಡರ್ಸ್ಟ್ಯಾಂಡಿಂಗ್ ಇರ್ಬೇಕು ಸರ್. ತಪ್ಪ ಗಂಡಸು ಮಾಡಿರ್ತಾರೆ, ಹೆಂಗಸು ಮಾಡಿರ್ತಾರೆ ಸರ್. ಅದು ಅನುಸರಿಸ್ಕೊಂಡು ಹೋಗ್ಬೇಕು. ಒಂದ್ ಮಾತು ಬರ್ತೇವೆ ಹೋಯ್ತೇವೆ ಸರ್. ಯಾರು ಯಾವ ಫ್ಯಾಮಿಲಿಲೂ ಕೂಡ ಜಗಳಾಡ್ದಂಗೆ ಇರಲ್ಲ, ವೈಮನಸ್ಸಿದ್ದೇ ಇರುತ್ತೆ. ಯಾರು ಒಬ್ರು ಸೋಲ್ಲೇಬೇಕು ಸರ್. ಗಂಡಸು ನಾನೇ ಯಾಕೆ ಸೋಲ ಅನ್ಬಾರ್ದು, ಹೆಣ್ಮಕ್ಳು ಅಷ್ಟೇ ನಾನೇ ಯಾಕೆ ಸೋಲ ಅನ್ಬಾರ್ದು. ಆ ಯಾರು ಒಬ್ರು ಸೋತಾಗ್ಲೇ ಅದು ಕುಟುಂಬ ಸರಿ ಹೋಗಕ್ ಸಾಧ್ಯ. ಹಂಗಾಗಿ ಯಾರು ಒಬ್ರು ಸೋಲ್ಲೇಬೇಕು. ಈಗ ಗಂಡಸಿಗೆ ತಾಳ್ಮೆ ಇಲ್ಲ ಅಂದಾಗ ಹೆಣ್ಮಗಳೇ ಅನುಸರಿಸ್ಕೋಬೇಕು, ಅಥವಾ ಹೆಂಗ್ಸಿಗೆ ತಾಳ್ಮೆ ಇಲ್ಲ ಅಂದಾಗ ಗಂಡ್ಮಗುನೇ ಅನುಸರಿಸ್ಕೋಬೇಕು ಅನ್ನೋದೊಂದು ನನ್ನ ಭಾವನೆ ಸರ್.
ನೀವು ಬಗೆಹರಿಸ್ತಕ್ಕಂಥ ಯಾವ್ದಾದ್ರು ಒಂದಷ್ಟು ಸಮಸ್ಯೆಗಳು ಒಂದೆರಡು ಹೇಳಿ.
ಚನ್ನರಾಯಪಟ್ಟಣ ಸರ್, ರೀಸೆಂಟಾಗಿ ಇದೊಂದು 6 ತಿಂಗಳಲ್ಲೊಂದು ಅದನ್ನ ನಾನು ಅಟೆಂಡ್ ಮಾಡಿದ್ದೆ ಸರ್. ತುಂಬಾ ಟಫ್ ಕೇಸು ಸರ್ ನಿಜವಾಗ್ಲೂ. ಅದು ಹೇಳ್ಬೇಕು ಅಂದ್ರೆ ಹುಡುಗಿಗೆ ಹುಡುಗಂಗೆ ಇಬ್ಬರಿಗೂ 28 28 ವರ್ಷನೇ, 3 ಮಕ್ಕಳು ಸರ್ ಅವ್ರಿಗೆ.
ಓಹ್.
ಗಣ್ಯರು ಸ್ವಲ್ಪ ತರಲೆ ಸರ್. ಮಹಿಳಾ ಸಾಂತ್ವನಕ್ಕೆ ಹೋಗಿ ತುಂಬಾ ಎಲ್ಲ ಕೇಳ್ಕೊಂಡ್ವಿ. ಅವ್ರು ಕರ್ಸ್ ಬರ್ಲಿಲ್ಲ, ಅವ್ರು ಬರ್ಲಿಲ್ಲ ಅಂತ ನಾನೇ ಕೂರ್ಸಿ ಮಾತಾಡಕ್ಕೆ ಟ್ರೈ ಮಾಡಿದೆ. ಅವ್ರು ನನಗೂ ಬಗ್ಲಿಲ್ಲ ಸರ್. ಬಗ್ಗ ಅಂತ ಜನ ಅಲ್ಲ ಅವ್ರು, ಸ್ವಲ್ಪ ಸಿಕ್ಕಾಪಟ್ಟೆ ರಫ್ ಜನ ಸರ್ ಅವರು. ಹುಡುಗಿ ಡಿಗ್ರಿ ಮಾಡಿದಾಳೆ ಪಾಪ, ತುಂಬಾ ನೋವಾಗುತ್ತೆ ಆ ಹುಡುಗಿ. ನಾನು ಸೂಸೈಡ್ ಮಾಡ್ಕೊಳ್ಳೋ ಸ್ಟೇಜಿಗೆ ಬಂದಿತ್ತು ಸರ್. ನಾನು ಹೇಳ್ದೆ ಅವಳಿಗೆ, 3 ಮಕ್ಕಳು ಮೇಲೆ ಬಿಟ್ಟು ಸೂಸೈಡ್ ಮಾಡ್ಕೋಬೇಡ ಕಣವ, ನಿನ್ನ ಫ್ಯಾಮಿಲಿ ನಾವು ನಾನು ಎಲ್ಲ ನಿಮ್ಮ ಕುಟುಂಬ ನಿನ್ನ ಜೊತೆ ಇರ್ತೀವಿ, ನೋಡೋಣ ಎಷ್ಟು ಸಾಧ್ಯನೋ ಅಷ್ಟು ನಾವು ಒಂದಾಗಕ್ಕೆ ಪ್ರಯತ್ನ ಪಡೋಣ. ಬೈ ಮಿಸ್ ಆಗ್ಲಾ ಇಲ್ಲ ಅಂದಾಗ ದೇಶ ವಿಶಾಲವಾಗಿದೆ, ನೀನು ಎಲ್ಲಿ ಬೇಕಾದ್ರೂ ಬದುಕ್ಬೋದು ಮಕ್ಳು ಕಟ್ಕೊಂಡು, ನಿನ್ ಜೊತೆಗೆ ನಾವು ಇರ್ತೀವಿ ಅಂತ ಹುಡುಗಿ ಧೈರ್ಯ ಹೇಳಿ ಕರ್ಕೊಂಡು ಹೋದ್ವಿ. ನಾವು ಮಹಿಳಾ ಸಾಂತ್ವನ ಕರ್ಕೊಂಡು ಹೋದ್ವಿ. ಅಲ್ಲಿ ಅದು ಬಗೆಹರಿಂಗ್ ಕಾಣಲಿಲ್ಲ. ಗೌರ್ಮೆಂಟ್ ಹಾಸ್ಪಿಟ್ಲ್ ಒಳಗೆ ಹೆಣ್ಮಕ್ಳಿಗೆ ಸಖಿ ಅಂತ ಒಂದು ಇದು ಮಾಡ್ಕೊಂಡಿದ್ರೆ ಅಲ್ಲಿಗೆ ಹೋದ್ವಿ. ಅದು ಅಲ್ಲೂ ಬಗೆಹರಿಂಗ್ ಕಾಣಲಿಲ್ಲ. ಇವ್ರು ಬರ್ಲಿಲ್ಲ, ಹುಡುಗನ ಕಡೆಯವರು ಬರಕ್ಕೆ ಇಷ್ಟಪಡ್ತಿರ್ಲಿಲ್ಲ. ಆಮೇಲೆ SP ಹತ್ರ ಹೋದ್ವಿ. SP ಸಾಹೇಬ್ರು ನಮಗೆ ಮಹಿಳಾ ಪೊಲೀಸ್ ಸ್ಟೇಷನಿಗೆ ಕಳ್ಸಿದ್ರು ಸರ್. ಅಲ್ಲಿ ಸುಮಾರು ಒಂದು 2-3 ತಿಂಗಳಾಯ್ತು. ಅವ್ರು ಸರಿಯಾಗಿ ಬರ್ಲಿಲ್ಲ, ಸ್ಪಂದಿಸ್ಲಿಲ್ಲ. ಆಮೇಲೆ ಹಂಗೂ ಹಿಂಗೂ ತೀರ್ಮಾನ ಆಯ್ತು ಸರ್. ತೀರ್ಮಾನ ಆದ್ಮೇಲೆ ನಾವು ಕಳ್ಸ್ಕೊಟ್ವಿ ಹುಡುಗಿನ. ಬೆಂಗಳೂರಲ್ಲಿ ವಾಸ ಇರೋದವರು, ಚನ್ನರಾಯಪಟ್ಟಣದವರು. ಆಮೇಲೆ ನಾವು ಕಳ್ಸ್ಕೊಟ್ವಿ. ಕಳ್ಸ್ಕೊಟ್ಮೇಲೆ ಸರ್ ಹೋಗಿ 15 ದಿನ ಸರ್ ಕಿತಾಪತಿ ಶುರುವಾಯ್ತು. 15 ದಿನಕ್ಕೆ ಚೆನ್ನಾಗಿ ಹಿಡ್ಕೊಂಡು ಹೊಡೆದ ಹುಡುಗಿಗೆ ತುಂಬಾ ನರಕ ಕೊಟ್ಟು ಆ ಹುಡುಗಿನ ಸಾಯಿಸಕ್ಕೆ ಹೋಗಿದ್ರಂತೆ ಸರ್. ಆ ಹುಡುಗಿನ ಬಚಾವಾಗಿ ಹುಡುಗಿ ಮತ್ತೆ ಫೋನ್ ಮಾಡ್ತಾ ನಾನು ಹುಡುಗಿಗೆ ಹೇಳಿದೆ, 112 ಫೋನ್ ಮಾಡಪ್ಪ, ಈಗ ನಾವು ಯಾರನ್ನೂ ಇದು ಮಾಡಕ್ ಹೋಗ್ಬೇಡ, 112 ಫೋನ್ ಮಾಡಿದ್ರೆ ಅವ್ರು ಬಂದು ನಿನ್ನ ರಕ್ಷಣೆ ಮಾಡ್ತಾರೆ ಅಂತ. ಅವ್ರು ಅದೇ ರೀತಿ 112 ಫೋನ್ ಮಾಡಿದ್ದಾರೆ. ಕರ್ಸ್ಕೊಂಡು ಮತ್ತೆ ಸ್ಟೇಷನಿಗೆ ಬಂದು ಆಮೇಲೆ ಅವ್ರ ತಂದೆ ಮನೇಲಿ ಹೋಗಿ ಎಲ್ಲ ಕರ್ಕೊಬಂದ ಹುಡುಗಿ ರಕ್ಷಣೆ ಮಾಡಿದ್ದಾರೆ. ಆ ಹುಡುಗಿದೇನು ನಂಗೆ ತಪ್ಪೇ ಕಾಣ್ತಿಲ್ಲ. ಹುಡುಗ ಸಿಕ್ಕಾಪಟ್ಟೆ ರಫು. ಆಮೇಲೆ ಹುಡುಗನ ತಂದೆ ತಾಯಿ ಕೂಡ ಮೊದಲು ಮಕ್ಕಳು ಭವಿಷ್ಯ ನೋಡಬೇಕು ಸರ್. ಅವರು ಏನೋ ಒಂಥರ ಪ್ರತಿಷ್ಠೆ ಸರ್. ಹಾಗಾಗಿ ಈ ಫ್ಯಾಮಿಲಿ ಕಿತ್ತೋಗಿದೆ. ಮತ್ತೆ ಈಗ ಮತ್ತೆ ಒಂದು ಮಾಡೋದು ಕಷ್ಟ ಅಂತ ಅಂದ್ಕೊಂಡಿದ್ದೀನಿ ನಾನು ಕೂಡ. ಯಾಕೆಂದ್ರೆ ತುಂಬ ಈಗ 6 ತಿಂಗಳಿನ ನೋಡಿದೆ ನಾನು. ಮುಂದೆ ಈಗ ಏನು ಮಾಡಬೇಕು ಅಂತ ನಾವು ಹುಡುಗಿಗೆ ಯೋಚನೆ ಮಾಡಿ ಅವ್ರ ಫ್ಯಾಮಿಲಿ ನಾವು ಕೂತ್ ಮಾತಾಡಬೇಕು ಸರ್. ಈಗ ಮಾತಾಡಿ ಆ ಮಕ್ಕಳಿಗೆ ಮತ್ತು ಆ ಹುಡುಗಿಗೆ ನಾನು ಹೇಳಿದ್ದೀನಿ ಆ ಹುಡುಗಿನಿಗೆ, ಅದಕ್ಕೆ ಈಗ ಏನಾದ್ರು ಒಂದು ನಿರ್ಧಾರಕ್ಕೆ ಬರ್ಬೇಕು ಸರ್.
ಈಗ ಅನೇಕ ಸಂಸಾರಗಳು ಒಂದುಗೂಡಿಸಿದ ಮೇಲೂ ಕೂಡ ಮತ್ತೆ ಸಮಸ್ಯೆ ಆಗಂತ ಸಾಧ್ಯತೆ ಇರುತ್ತಲ್ವಾ?
ಯಾವುದು ಆಗಿಲ್ಲ ಸರ್. ಇಷ್ಟು ದಿವಸ ಮಾಡಿರೋದು ನಾನು ಸುಮಾರು ಮಾಡಿದ್ದೀನಿ, ಬಟ್ ಎಲ್ಲ ಚೆನ್ನಾಗಿದೆ. ಇದೊಂದು ಯಾಕೆ ಸರಿ ಹೋಗ್ತಿಲ್ಲ.
ನಾನು ಆಗ್ಲೇ ಒಂದು ಪ್ರಶ್ನೆ ಕೇಳಿದೆ ನಿಮ್ಮನ್ನ, ಏನು ಅಂದ್ರೆ ಈ ಕೌಟುಂಬಿಕ ಸಮಸ್ಯೆಗಳಿಗೆ ಕಾರಣ ಏನು ಅಂತ ಹೇಳ್ಬಿಟ್ಟು. ಬಹುತೇಕ ಕೌಟುಂಬಿಕ ಸಮಸ್ಯೆಗಳಿಗೆ ಕಾರಣ ಗಂಡ ಮದ್ಯಪಾನ ಮಾಡ್ತಕ್ಕಂಥದ್ದು, ಕುಡಿತಕ್ಕಂಥದ್ದು, ಚಟವನ್ನ ಇಟ್ಕೊಳ್ತಕ್ಕಂಥದ್ದು. ಹೆಂಡತಿಗೆ ಇಷ್ಟ ಆಗೋದಿಲ್ಲ, ಅವ್ನು ಹೋಯ್ತಾನೆ ಅನ್ನುವಾಗ್ಲೇ ಆ ಒಂದು ವಿರೋಧ ಶುರು ಆಗುತ್ತೆ, ಅಲ್ಲಿಂದ ಅದು ಬೆಳೀತಾ ಹೋಗುತ್ತೆ. ಈ ಕುಡಿತಕ್ಕೆ ಒಳಗಾದಂಥವ್ರನ್ನ ಬಿಡಿಸ್ತಕ್ಕಂಥ ಕೆಲಸನೂ ಕೂಡ ನೀವು ಮಾಡಿದ್ರಿ, ಇದಕ್ಕೆ ಏನು ಪ್ರೇರಣೆ?
ಸರ್? ಈಗ ಉದಾಹರಣೆ ನಾನೇ ಪ್ರೇರಣೆ. ನಮ್ಮನೆಯವರು ತುಂಬಾ ಒಳ್ಳೆಯವರು ಸರ್. ನಿಜವಾಗ್ಲೂ ಪ್ರಪಂಚದಲ್ಲಿ ಇಲ್ವೇನೋ ನನ್ನ ಗಂಡ ಅಂತ ಗಂಡ ಅಂತ ನಾನು ಅನ್ಕೋತೀನಿ. ಕುಡಿದ ಹೋದಾಗ ಮಾತ್ರ, ಕುಡಿದ್ರೆ ಅಷ್ಟೇ ಕೆಟ್ಟವರು ಸರ್ ಅವರು. ಹಂಗಾಗಿ ನನ್ನ ಫ್ಯಾಮಿಲಿ ಥರ ಬೇರೆ ಫ್ಯಾಮಿಲಿನೂ ಇರ್ಬೋದು. ತುಂಬಾ ಫ್ಯಾಮಿಲಿ ಬೇರೆ ಬೇರೆ ಆಗ್ಲಿಕ್ಕೆ, ಗಲಾಟೆ ಆಗ್ಲಿಕ್ಕೆ ಮೇನ್ ಡ್ರಿಂಕ್ಸೇ ಕಾರಣ ಸರ್. ಹಾಗಾಗಿ ನಮ್ಮನೆಯವರು ಕೂಡ ಆ ಥರ ಮಾಡ್ತಿದ್ರು. ಇವಾಗ ಇಲ್ಲ ಸರ್, 8 ವರ್ಷ ಆಯಿತು ಬಿಟ್ಟವರು. ಅವ್ರ ಎಣ್ಣೆ ಬಿಟ್ಮೇಲೆ ನಾವು ತುಂಬ ಚೆನ್ನಾಗಿದ್ದೀವಿ ಫ್ಯಾಮಿಲಿ ಒಳಗೆ, ಅವರಷ್ಟೇ ಒಳ್ಳೆಯವರು ಕೂಡ. ಹಾಗಾಗಿ ಬೇರೆ ಫ್ಯಾಮಿಲಿಲಿ ಡ್ರಿಂಕ್ಸ್ ಕುಡಿಯೋಂಥವ್ರಿಗೆ ನಾನು ಒಂದು 20 ಜನ ಸರ್, ನನ್ನ ಕಡೆಯಿಂದ 20 ಜನನ ನಾನು ಡ್ರಿಂಕ್ಸ್ ಬಿಡಿಸಿದ್ದೀನಿ ಸರ್. ಅದು ಹೇಗೆ ಅಂದರೆ ಕೆಲವ್ರನ್ನ ಕೌನ್ಸಿಲಿಂಗ್ ಮಾಡ್ತೀನಿ, ಕೆಲವರು ಕೌನ್ಸಿಲಿಂಗ್ ಒಪ್ಪಲ್ಲ, ಕೇಳಲ್ಲ ಸರ್. ಅವ್ರು ಏನೇ ಮಾಡಿದ್ರು ಕೌನ್ಸಿಲಿಂಗ್ ಕೇಳಲ್ಲ. ಅಂಥವ್ರಿಗೆ ಸರ್ ಒಂದು ಆಯುರ್ವೇದಿಕ್ ಮೆಡಿಸಿನ್ ಇದೆ, ಅದನ್ನು ನಾನು ಒಂದು 20 ಫ್ಯಾಮಿಲಿ ಕೊಟ್ಟಿದ್ದೀನಿ ಸರ್. ಯಾವುದು ಫೇಲ್ ಆಗಿಲ್ಲ ಸರ್, 20 ಸಕ್ಸಸ್ ಆಗಿದೆ. ತುಂಬಾ ಸರ್ ಅವರು ಎಷ್ಟು ನೆನ್ಸ್ಕೊತಾರೆ ಅಂದ್ರೆ ಕಣ್ಣೀರ್ ಹಾಕೊಂಡು ಹೇಳ್ತಾರೆ, ನಮ್ಮ ಫ್ಯಾಮಿಲಿ ನಮ್ದಿನೇ ಕೆಟ್ಟೋಗಿತ್ತು, ನಾವು ಇವಾಗ ನಿಮ್ಮಿಂದ ಚೆನ್ನಾಗಿದ್ದೀವಿ, ನೆಮ್ಮದಿ ಆಗಿದ್ದೀವಿ. ಒಬ್ರು ಯಾರೋ ಮನೆ ಕಟ್ಟಕ್ಕೆ ದುಡ್ಡು ಇಟ್ಕೊಂಡಿದ್ರು, ಮನೆ ಕಟ್ಟಿರ್ಲಿಲ್ಲ ಸರ್ ಅವರು. ತುಂಬಾ ಡ್ರಿಂಕ್ಸ್ ಮಾಡೋರು ಅವ್ರ ಮನೆಯವರು. ಈಗ ಒಂದು 6 ತಿಂಗಳಾಯ್ತು ಬಿಟ್ಟ ಮೇಲೆ ಸರ್ ಮನೆ ಕಟ್ಟಿದ್ರು. ಆ ಇನ್ನೊಂದು ಹುಡುಗ ಸರ್ 24 ವರ್ಷ ಮದುವೆ ಆಗಿಲ್ಲ, ಅವ್ರಿಗೆ 1 ಲಕ್ಷ ಬಾಡಿಗೆ ಬರುತ್ತೆ ಸರ್ ಚನ್ನರಾಯಪಟ್ಟಣದಲ್ಲಿ. ಅವ್ರ ತಾಯಿ ಡಿಪ್ರೆಷನ್ಗೆ ಹೋಗಿದ್ರು ಸರ್, ನನ್ನ ಮಗ ಕುಡಿತಾನೆ ಮಾಡ್ತಾನೆ, ಅವರು ಇರೋನೊಬ್ಬ ಮಗ, ನನ್ನ ಜೀವನ ಹೇಗೆ ಅಂತ ಅಳ್ತಿದ್ರು ಅವ್ರು. ಅಳರು ಸರ್. ನಾನು ಆ ಕಡೆಗೆ ಹೋದಾಗ ಅವ್ರಿಗೆ ಹೇಳ್ದೆ ನಾನು, ನಮ್ಮ ಮನೆಯವ್ರಿಗೆ ಈ ಥರ ಮಾಡಿದೆ ಅಕ್ಕ, ನೀವು ಯಾಕೆ ಮಾಡಬಾರ್ದು ಅಂತ. ಆಗ ಅವ್ರಿಗೆ ಮನವೊಲಿಸಿ ಕೊಟ್ಟೆ. ಈಗ 6 ತಿಂಗಳಾಯ್ತು ಬಿಟ್ಟಿದ್ದಾರೆ. ಅಕ್ಕ ಡಿಪ್ರೆಷನಿಂದ ಹೊರಗಡೆ ಬಂದಿದ್ದಾರೆ, ತುಂಬ ಖುಷಿದಾಗಿದ್ದಾರೆ. ಆ ಮಗನೂ ಕೂಡ ತುಂಬ ಚೆನ್ನಾಗಿದ್ದಾನೆ ಇವಾಗ. ಆ ಫ್ಯಾಮಿಲಿ ತುಂಬ ಖುಷಿಯಾಗಿದೆ. ಈ ಥರದ ಒಂದು 20 ಫ್ಯಾಮಿಲಿ ಸರ್ ತುಂಬ ನೆನ್ಸ್ಕೊತಾರೆ. ನಂಗೆ ಅವರು ನೆನ್ಸ್ಕೊತಾರೆ ಬಿಡ್ತಾರೆ ಸರ್. ಅವ್ರು ಖುಷಿ ಆಗಿದಾರಲ್ಲ, ನನಗೆ ತುಂಬ ಖುಷಿ ಆಗುತ್ತೆ ಸರ್.
ಸಮಾಜ ಸೇವಕರು ಯಾವಾಗ್ಲೂ ಹೆಂಗೆ ಅಂತ ಅಂದ್ರೆ ಸಮಾಜಕ್ಕೆ ಇಷ್ಟ ಆಗ್ತೀವಿ, ಮನೆಯಿಂದ ಸ್ವಲ್ಪ ಕಷ್ಟ ಆಗುತ್ತೆ. ನಿಮ್ಗೆ ಆ ಥರದ್ದು ಏನಾದ್ರು ಕಹಿ ಅನುಭವ ಆಗಿದೆಯಾ?
ಹಾಂ ಸರ್, ತುಂಬ ಆಗಿದೆ. ಅದೇ ಈಗ ಏನಾಯ್ತಂದ್ರೆ, ನಾನು ಈಗ 25 ವರ್ಷದಿಂದ ಸಮಾಜ ಸೇವೆ ಸಮಾಜ ಸೇವೆ ಅನ್ಕೊಂಡು ನಾನು ಸಮಾಜಕ್ಕೆ ಏನು ಮಾಡಿದಿನ ಬಿಟ್ಟಿದ್ದೀನ ಸರ್. ನಾನು ದುಡಿಮೆ ಇಲ್ಲ, ಸುಮ್ಮನೆ ಸಾಲ ಮಾಡ್ಕೊಂಡು ಸಾಲ ಮಾಡ್ಕೊಂಡು ಎಲ್ಲ ಮಾಡ್ತಾ ಹೋದೆ. ಮಕ್ಳು ಓದ್ಸೋದು ಸಾಲ, ಮನೆ ಬಾಡಿಗೆ ಕಟ್ಟೋದು ಸಾಲ, ಈ ಪ್ರತಿಯೊಂದಕ್ಕೂ ಸಾಲ ಮಾಡಿದಾಗ ಅದು ಸಾಲ ಹೆವಿ ಆಯ್ತು. ಈಗ ನನಗೆ ಕೇಳಿದ್ರೆ ಕೊಡೋರು 1 ಲಕ್ಷ ಕೇಳಿದ್ರೆ 2 ಲಕ್ಷ ಕೊಡೋರು ಇದ್ರು ಸರ್ ಅವಾಗ. ಯಾವಾಗ ನಾನು ಚೆನ್ನಾಗಿದ್ದಕ್ಕೆ ಸಾಲ ಇಲ್ಲದೆ ಹೋದಾಗ. ಆಮೇಲೆ ಸಾಲ ಆಯ್ತಾ ಆಯ್ತಾ ಸರ್, ಸ್ವಲ್ಪ ಜಾಸ್ತಿ ಹೆವಿ ಸಾಲ ಆಯ್ತು. ಹೆವಿ ಸಾಲ ಆದಾಗ ನಾನು ಡಿಪ್ರೆಷನ್ಗೆ ಹೋಗ್ಬಿಟ್ಟೆ ಸರ್. ಅವಾಗ ಆ ಟೈಮಲ್ಲಿ ನನ್ನ ಗಂಡನ ಮನೆ ಫ್ಯಾಮಿಲಿ ನಿಂತು, ತಾಯಿ ಮನೆಯವರು ಮತ್ತೆ ಗಂಡನ ಮನೆಯವರು ಇಬ್ಬರು ನಿಂತು, ಇಲ್ಲ, ಏನೋ ಆಗೋಗಿದೆ, ಇಬ್ರು ಸೇರಿ ತಪ್ಪು ಮಾಡಿದ್ದೀರಾ, ಇಬ್ರು ದುಡಿಮೆ ಇಲ್ದಲೇ ಈ ಥರ ಆಗಿದೆ, ಸ್ವಲ್ಪ ಜಮೀನೇ ಮಾರ್ಬಿಟ್ಟು ಸಾಲ ತೀರಿಸ್ಕೊಳ್ಳಿ, ಮುಂದೆ ಹಂಗಾಗಲ್ಲ ಅಂತ ಎಲ್ಲ ನನ್ನ ಮೈದಿರೋ ಎಲ್ಲ ಕೂತ್ ಮಾತಾಡಿ 1-2 ಎಕರೆ ಜಮೀನು ಮಾರಿದ್ವಿ ಸರ್. ಮಾರಿ ಕೊಡೋರಿಗೆಲ್ಲ ಕೊಟ್ಟು ಇವಾಗ ಆರಾಮಾಗಿದ್ದೀವಿ. ಇನ್ನೂ ಸ್ವಲ್ಪ ಇದೆ, ಅಲ್ಪ ಸ್ವಲ್ಪ ಇದೆ ಸರ್, ಇನ್ನು ಅವ್ರಿಗೂ ಕೂಡ ಹೇಳಿದೀವಿ ಕೊಡ್ತೀವಿ ಅಂತ. ಈಗ ಇದೆಲ್ಲ ಆದ ಕಹಿ ಅನುಭವ ಆದ್ಮೇಲೆ ಸೋಷಿಯಲ್ ವರ್ಕ್ ಮಾಡ್ತೀನಿ, ಬಟ್ ಅವಲ್ಲಿ ಸ್ವಾರ್ಥ ಇದೆ ಸರ್ ನನಗೆ. ಈಗ ಮೊದಲು ಸ್ವಾರ್ಥ ಇರಲಿಲ್ಲ. ಇವಾಗ ಯಾರ್ದಾರು ಒಂದು ಕೆಲಸ ಮಾಡ್ಕೊಟ್ರೆ ಅವ್ರದ್ದೊಂದು ನಾನು ಯಾರ ಹತ್ರ ಒಂದು ದುಡ್ಡು ಇಸ್ಕೊಳ್ಳಲ್ಲ ಸರ್. LIC ತಗೋತೀನಿ ಅವ್ರ ಹತ್ರ, ಕುಟುಂಬಕ್ಕೆ ಮಾಡ್ತಾರೆ, ಅವ್ರಿಗೆ ಉಳಿತಾಯ ಆಗುತ್ತೆ, ಮುಂದೆ ಏನಾದರೂ ಪ್ರಾಬ್ಲಮ್ ಆದ್ರೆ ಅವ್ರಿಗೆ ದುಡ್ಡು ಬರುತ್ತೆ, ಆಗ್ಲಿಲ್ಲ ಅಂದ್ರೆ ಅವ್ರಿಗೆ ಅವ್ರ ಕುಟುಂಬಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಅದು ಒಂದು ರೀತಿ ಸಮಾಜ ಸೇವೆನೇ ಅಲ್ವಾ ಸರ್. ಹಾಗಾಗಿ ಅವ್ರ ಹತ್ರ ಪಾಲಿಸಿ ತಗೋತೀನಿ. ನನಗೆ ಎಲ್ಲ ಒಂದು ಕಡೆ ಪಾಲಿಸಿ ಆಗಲಿಲ್ಲ ಅಂದ್ರೆ ಪರವಾಗಿಲ್ಲ ಸರ್, ನನ್ನಿಂದ ಸಾಕಷ್ಟು ಫ್ಯಾಮಿಲಿಗಳು ಖುಷಿಯಾಗಿದೆ, ಅದ್ರ ಜೊತೆಗೆ ನನ್ನ ಫ್ಯಾಮಿಲಿನೂ ಖುಷಿಯಾಗಿದೆ. ಅದು ನನಗೆ ತುಂಬ ಹೆಮ್ಮೆ ಪಡೋಂಥ ವಿಚಾರ. ಜೊತೆಗೆ ನಮ್ಮನೇಲಿ ತುಂಬ ಅಬ್ಜೆಕ್ಷನ್ ಮಾಡಿದ್ರು, ಇಷ್ಟೆಲ್ಲ ಆದರೂ ಮತ್ತೆ ಯಾಕೆ ನಿಂಗೆ ಸಮಾಜ ಸೇವೆ ಅಂತ. ಅದೇನೋ ಒಂದು ಹುಚ್ಚು ಸರ್ ನನಗೆ, ಅದು ಯಾಕೆ ಬಂತು ಅಂತ ಗೊತ್ತಿಲ್ಲ, ಅದೊಂದು ಹುಚ್ಚು ಸರ್ ಸಮಾಜ ಸೇವೆ ಮಾಡಬೇಕು ಅಂದ್ರೆ. ನಾನು ವಾರದಲ್ಲಿ ಒಂದು ಇಬ್ಬರಿಗೆ ಮೂವರಿಗೆ ಊಟ ಕೊಡ್ತೀನಿ ಸರ್. ನಾನು ಉಪವಾಸ ಮಾಡ್ತೀನಿ ಹಸ್ತಿರೋರ್ಗೆ, ಅಂದ್ರೆ ಹಸ್ತಿರ್ಬೇಕು ಅವರು ಅಂಥವ್ರಿಗೆ. ನಾನು ನನ್ನ ಮಕ್ಳು ಹೇಳಿದ್ರು, ಅಮ್ಮ ನೀನು ಹಸ್ಕೊಂಡೇನು ಕೊಡ್ಬೇಡ, ನೀನು ಊಟ ಮಾಡು, ನೀನು ಊಟ ಮಾಡಿಬಿಟ್ಟು ಅವ್ರಿಗೂ ತಗೊಂಡೋಗಿ ಕೊಡು, ಆ ಥರ ಸರ್. ನನಗೆ ಈ ಥರ ಹಸ್ತಿರೋರ್ಗೆ ಊಟ ಕೊಡೋದು ತುಂಬ ಇಷ್ಟ. ಹಾಗಾಗಿ ವಾರಕ್ಕೆ 2 ದಿನ 3 ದಿನ ತುಂಬ ಹಸ್ತಿರೋರಿಗೆ ಹೂ ಮಾರೋರು ಆಗ್ಬೋದು, ತರಕಾರಿ ಮಾರೋರಾಗ್ಬೋದು, ಅಥವಾ ಭಿಕ್ಷುಕರಾಗ್ಬೋದು, ಆ ಥರದವ್ರಿಗೆ ವಾರದಲ್ಲಿ 2 ದಿನ 3 ದಿನ ಉಪವಾಸ ಮಾಡಿಕೊಡ್ತೀನಿ ಸರ್.
ಸಮಾಜ ಸೇವೆಯನ್ನ ಮಾಡ್ತಕ್ಕಂಥವ್ರು ಮನೆಯನ್ನ ಕಡೆಗಣಿಸ್ದೆ ಹೇಗೆ ಜಾಗೃತವಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಂತೀರಿ?
ಸರ್ ಮೊದಲೆಲ್ಲ ನಾನು ಸ್ವಲ್ಪ ಕಡೆಗಣಿಸ್ದೆ, ಹಂಗಾಗಿ ನನ್ನ ಫ್ಯಾಮಿಲಿ ಸ್ವಲ್ಪ ಸಮಸ್ಯೆ ಆಯಿತು.
ಸಮಸ್ಯೆ ಆಯ್ತು.
ಇವಾಗ ನಾನು ಕಡೆಗಣಿಸಲ್ಲ ಸರ್, ಸಮಾಜಕ್ಕಿಂತಲೂ ಜಾಸ್ತಿ ನನ್ನ ಕುಟುಂಬಕ್ಕೆ ನಾನೀಗ ಗೌರವ ಕೊಡ್ತೀನಿ
ಮನೆಯನ್ನ ನಿರ್ಲಕ್ಷ್ಯ ಮಾಡಿ ಸಮಾಜ ಸೇವೆಯಲ್ಲಿ ಮಗ್ನರಾದಾಗ ಸಾಕಷ್ಟು ಸಮಸ್ಯೆಗಳು ಕೂಡ ಕೌಟುಂಬಿಕವಾಗಿ ಆಯಿತು ಅಂತ ಹೇಳಿದ್ರಿ. ಈ ಒಂದು ಸಮಸ್ಯೆಯ ಪರಿಣಾಮ ತುಂಬಾ ಡಿಪ್ರೆಷನ್ಗೆ ಹೋದೆ ಅಂತಲೂ ಕೂಡ ಹೇಳಿದ್ರಿ. ಇಂಥ ಸಂದರ್ಭದಲ್ಲಿ ಯಾರು ನೆರವಾಗಿದ್ದು ನಿಮಗೆ?
ಸರ್. ನನ್ನ ಫ್ಯಾಮಿಲಿ, ಅಪ್ಪನ ಮನೆ ಮತ್ತು ಗಂಡನ ಮನೆ ಫ್ಯಾಮಿಲಿ ಜೊತೆಗೆ ನನ್ನ ಗೆಳತಿ ಒಬ್ಳು ಸರ್, ಭುವನೇಶ್ವರಿ ಅಂತ. ಅವ್ರ ರಿಯಲ್ ಹೆಸರು CC Bhujata ಅಂತ. ಅವ್ರು ಇಲ್ಲೇ ಕಲ್ಕೆರೆ ಚೌಡನಹಳ್ಳಿಯವರು, ಇಲ್ಲೇ ಚನ್ನರಾಯಪಟ್ಟಣ ವಾಸ ಇದ್ದಾರೆ ಸರ್. ಅವರು ನನ್ನ ಜೊತೆ ನಿಂತರು ಸರ್. ನಾನು ಯಾವುದೋ ಒಂದು ಸಂಘಟನೆಯಲ್ಲಿ ಹೋಗಿ ನಾನು ತುಂಬ ನನ್ನ ಲೈಫೇ ಬರ್ನಾಗಿತ್ತು. ಅಂಥ ಸಂಘಟನೆ ನಿಂಗೆ ಬೇಕಾ, ನಿನ್ನ ಲೈಫ್ ಬರ್ನಾಗೋದ್ರ ಜೊತೆಗೆ ಸುಮ್ಮನೆ ಜನಗಳು ಏನು ಬೇಕು ಅದೆಲ್ಲ ಮಾತಾಡ್ತಾರೆ, ಅಂಥ ಸಂಘಟನೆ ನಿಂಗೆ ಬೇಕಾ ಅಂತ ಆ ಸಂಘಟನೆಯಿಂದ ಈಚೆಗೆ ಕರ್ಕೊ ಬಂದಿದ್ದು ನನ್ನ ಗೆಳತಿ ಸರ್. ಜೊತೆಗೆ ಅಷ್ಟೇ ಅಲ್ಲ ಸರ್, ಅವಳು ಅಲ್ಲಿಂದ ಈಚೆಗೆ ಬಂದ್ಮೇಲೆ ನಂಗೆ ತುಂಬ ಸಹಾಯ ಮಾಡಿದ್ಲು ಸರ್. ನನ್ನ ಫ್ಯಾಮಿಲಿ ಜೊತೆಗೆ ನಿಂತು ಅವಳಿಗೆ ನಮಗೆ ತುಂಬ ಸರ್, ನನ್ನ ಮಕ್ಳಿಗೆ ಫೀಸ್ ಕಟ್ಟೋದ್ರಿಂದ ತುಂಬ ನನಗೆ ಹೆಲ್ಪ್ ಆದ್ಲು ಸರ್. ನಾನು ಅವಳು ಯಾವತ್ತೂ ಮರೆಯೋ ಹಾಗಿಲ್ಲ. ನಾನು ನಿನ್ನ ಜೊತೆಗೆ ಈ ಸದಾಕಾಲ ಇರ್ತೀನಿ ಅಂತ ಹಣಕಾಸಿನ ನೆರವಿಂದ ಸರ್, ನನ್ನ ಧೈರ್ಯ ಹೇಳೋದ್ರಿಂದ ತುಂಬ ನನಗೆ ಧೈರ್ಯ ತುಂಬಿದ್ದಾರೆ ಸರ್ ನನ್ನ ಕುಟುಂಬದ ಜೊತೆ ನಿಂತು.
ಸರ್ಕಾರಿ ಶಾಲೆಗಳು ಅಂತ ಅಂದ್ರೆ ಸಾವಿತ್ರಮ್ಮ ಅವ್ರಿಗೆ ಭಾರಿ ಪ್ರೀತಿ. ಮುಚ್ಚೋಗಿರೋ ಅಂತ ಶಾಲೆನ ಓಪನ್ ಮಾಡಿಸ್ತಂಥವ್ರು ನೀವು, ಮತ್ತೆ ಬಾಗಿಲನ್ನ ತೆರೆಸ್ತಂಥವ್ರು. ಎಲ್ಲಿ ಈ ಘಟನೆ ನಡೀತು, ಇದಕ್ಕೆ ಏನು ಪ್ರೇರಣೆ ಮತ್ತೆ ಹೇಗಿತ್ತು ಆ ಅನುಭವ?
ಸರ್, ಈಗ ನಮ್ಮ ರೈತರುಗಳು ಸಾಲಗಾರರಾಗ್ಲಿಕ್ಕೆ ಪ್ರೈವೇಟ್ ಶಾಲೆ ಹುಚ್ಚಿಡಿಸ್ಕೊಂಡು ತುಂಬಾ ಜನ ಸಾಲಗಾರರಾಗ್ತಿದ್ದಾರೆ ಸರ್. ಸರ್ಕಾರಿ ಶಾಲೆ ತುಂಬಾ ಕಡೆ ಮುಚ್ತಾ ಇದೆ. ಹಂಗ ಅನ್ಕೊಂಡು ನಾನೇನ್ ಮಾಡಿದೆ, ಒಂದು ಬರಾಳ್ನಲ್ಲಿ ಸರ್, ಅದು 85 ವರ್ಷ ಇತಿಹಾಸ ಇರೋಂಥ ಒಂದು ಶಾಲೆ, ಒಂದು ವರ್ಷ ಆಯಿತು ಬಾಗ್ಲಾಕಿ. ತುಂಬಾ ಮಹಾನೀಯರೆಲ್ಲ ಅಲ್ಲಿ ಓದಿದ್ದಾರೆ. ನಮ್ಮ ಡಾಕ್ಟರ್ ಯುವರಾಜ್ ಅಂತ ಸರ್, ಡಾಕ್ಟರ್ ಆಗಿದ್ದಾರೆ ಶ್ರವಣಬೆಳಗೊಳ ಹಾಸ್ಪಿಟ್ಲಲ್ಲಿ ಅವರು. ಮತ್ತೆ ಒಬ್ಬರು ಬಾಲಣ್ಣ ಅಂತ ಒಬ್ರಿದ್ದಾರೆ. ಇವ್ರನ್ನೆಲ್ಲ ಸಂಪರ್ಕ ಮಾಡಿ ಏನಾದ್ರೂ ಮಾಡಿ ಅದನ್ನು ತೆರೆಸ್ಬೇಕು ನಿಮ್ಮ ಶಾಲೆನ ಅಂತ ಹೇಳಿದ್ವಿ. ಅವಾಗ ಒಬ್ರು ಲೇಡೀಸು ನಮಗೆ CDPO madam ಆಗಿದ್ರು. ಆ ಅಂತ ಟೈಮಲ್ಲಿ ನಾವು ಒಂದು 3-4 ವರ್ಷದಿಂದ ಆಚೆ ಸರ್ ಒಂದು ಟೀಮ್ ಕಟ್ಕೊಂಡು ನಾನೇ ಅಲ್ಲಿಗೆ ಹೋಗಿ, ತುಂಬ ಧೂಳಿತ್ತು ಸರ್, ಅದು ಧೂಳೆಲ್ಲ ತೆಗೆದು ಮರ ಗಿಡಗಳೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಅಲ್ಲಿ ಜಾಗನ ಅಕ್ಕಪಕ್ಕ ಹಳ್ಳಿಗೆಲ್ಲ ಪ್ರಚಾರ ಮಾಡಿ, ನಾವೇ ಹೋಗಿ ಪ್ರಚಾರ ಮಾಡಿದ್ವಿ ಸರ್. ಊರವ್ರನ್ನೂ ಸ್ವಲ್ಪ ಜನ ಕರ್ಕೊಂಡು ಹೋಗಿದ್ವಿ. ಪ್ರಚಾರ ಮಾಡಿ ಊರಿನವರ ಸಹಕಾರ ಜೊತೆಗೆ ನನ್ನ ಟೀಮಿನ ಸಹಕಾರದಿಂದ ಆ ಶಾಲೆನ ಡೋಲ್ ಬಡ್ಕೊಂಡು ಸರ್, ಎಲ್ಲ ನ್ಯೂಸ್ ಪೇಪರ್ ಅವರೆಲ್ಲ ಪೇಪರ್ನವರೆಲ್ಲ ಬಂದಿದ್ರು. ಅದ್ದೂರಿಯಾಗಿ ಓಪನ್ ಮಾಡಿಸಿದ್ವಿ. ಇತ್ತೀಚೆಗೆ ಕಾರಣಾಂತರದಿಂದ ನನ್ನಲ್ಲಿ ಹೋಗೋಕ್ಕಾಗಿಲ್ಲ. ನಂದು ನಾಟಕ ಇದು ಕಲಿತಾ ಇದೀವಿ. ನಾಟಕ ಮುಗಿದ ತಕ್ಷಣ ನಾವು ಅಲ್ಲಿಗೆ ಹೋಗ್ತೀವಿ. ಅದನ್ನ ಆ ಶಾಲೆನ ನಾವು ಇಂಪ್ರೂವ್ ಮಾಡಬೇಕು, ಅದನ್ನ ತೆರೆಸಿದೀವಿ ಕಷ್ಟಪಟ್ಟು, ಅದನ್ನು ಉಳಿಸ್ಬೇಕು ಅನ್ನೋ ಒಂದು ಭಾವನೆ ಇದೆ. ಖಂಡಿತ ಮುಂದಿನ ದಿನಗಳಲ್ಲಿ ನಾವು ಹೋಗ್ತೀವಿ, ನಮ್ಮ ಟೀಮ್ ಕರ್ಕೊಂಡು ನಾವು ಹೋಗ್ತೀನಿ ಸರ್ ಅಲ್ಲಿಗೆ. ಇನ್ನೂ ಸಾಕಷ್ಟು ಕಡೆ ಸರ್ಕಾರಿ ಶಾಲೆಗಳು ಮುಚ್ಚಿದೆ. ಅವು ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ನಾನು ತೆರೆಸ್ಬೇಕು ಅನ್ನೋ ಒಂದು ಭಾವನೆ ನನಗಿದೆ. ಜೊತೆಗೆ ಈ ಪ್ರೈವೇಟ್ ಸ್ಕೂಲನ್ನ ಯಾಕೆ ಅವರು ಇದು ಮಾಡ್ತಾರೆ ಅಂದ್ರೆ, ಪ್ರೈವೇಟ್ ಸ್ಕೂಲಲ್ಲಿ ಸಿಗೋ ಅಂತ ಸವಲತ್ತು ಗೌರ್ಮೆಂಟ್ಸಲ್ಲಿ ಸಿಕ್ಕಿದ್ರೆ ಮಕ್ಳುಗಳು ಗೌರ್ಮೆಂಟ್ ಸ್ಕೂಲ್ಗೆ ಬರ್ತಾರೆ. ಹಾಗಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ಪ್ರೈವೇಟ್ ಸ್ಕೂಲಲ್ಲಿ ಸಿಗೋ ಅಂಥ ಸವಲತ್ತನ್ನ ಗೌರ್ಮೆಂಟ್ ಸ್ಕೂಲಿಗೆ ಯಾಕೆ ಮಾಡಿಕೊಡ್ಬಾರ್ದು ಅಂತ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೋತೀನಿ. ಜೊತೆಗೆ ಮುಂದಿನ ದಿನಗಳಲ್ಲೂ ಕೂಡ ಇನ್ನೂ ಒಂದೆರಡು ಶಾಲೆನ ನಾನು ತೆರೆಸ್ಬೇಕು ಅನ್ನೋದು ನನಗೆ ಆಸೆ ಸರ್.
ಶಾಲೆಗಳು ಸಾಮಾನ್ಯವಾಗಿ ಯಾಕೆ ಮುಚ್ಚೋಗುತ್ತೆ ಅಂತ ಅಂದ್ರೆ, ಮಕ್ಕಳಿಲ್ಲ ಅಂತ ಅಂದ್ರೆ ಶಾಲೆ ಮುಚ್ಚೋಗುತ್ತೆ. ಒಂದು ಶಾಲೆಯನ್ನ ಪ್ರಾರಂಭ ಮಾಡಿಸ್ತಕ್ಕಂಥದ್ದು ಸುಲಭ, ಆದ್ರೆ ಬಾಗಿಲು ಹಾಕದಂತ ಶಾಲೆಯನ್ನ ಮತ್ತೆ ಪುನರಾರಂಭ ಮಾಡ್ತಕ್ಕಂಥದ್ದು ಬಹಳ ಕಠಿಣ. ಅದು ಅದಕ್ಕೆ ಅಕ್ಷರಶಃ ನಾವು ಮನೆ ಬಾಗಿಲಿಗೆ ಹೋಗಿ ಮಕ್ಕಳನ್ನೇ ಕರ್ಕೊಂಬಂದು ಸೇರ್ಸ್ಬೇಕಾಗುತ್ತೆ. ಮಕ್ಕಳನ್ನ ಹೆಂಗ್ ಹೊಂದ್ಸಿದ್ರಿ?
ಸರ್? ನಾವು ಎಲ್ಲ ಅಲ್ಲಿ ಪ್ರಚಾರ ಮಾಡಿದ್ವಿ, ಸುತ್ತಲ ಹಳ್ಳಿ ಅಕ್ಕಪಕ್ಕ 4-5 ಹಳ್ಳಿ ಕರ್ಕೊಂಡು ಹೋದೆ ನನ್ನ ಟೀಮನ್ನ. ಆ ಊರವ್ರ ಹತ್ರ ಜನಗಳ ಹತ್ರ ಮಾತಾಡಿದ್ವಿ, ಇನ್ನು ಅಕ್ಕಪಕ್ಕ ಹಳ್ಳಿಗಳಲ್ಲೂ ಮಾತಾಡಿದ್ವಿ. ಅಲ್ಲಿನ ಮನೆ ಮನೆ ಬಾಗ್ಲಿಗೆ ಹೋದ್ವಿ ಸರ್ ನಾವು. ಬರಾಳು ಆಗ್ಬೋದು, ಚೋಳೆನಹಳ್ಳಿ, ಅಲ್ಲಿ ಒಂದು 4-5 ಊರಿಗೆ ಮನೆ ಮನೆಗೆ ಹೋದ್ವಿ, ಮನೆ ಮನೆಗೆ ಹೋದ್ವಿ, ಪ್ರಚಾರ ಮಾಡಿದ್ವಿ. ಹಂಗಂಗು ಟೀಮ್ ಆಯ್ತು ಸರ್, ಒಂದು 13 ಮಕ್ಕಳಾದ್ವು. ಆಗ ತೆರ್ಸಿದ್ವಿ.
ಇತ್ತೀಚೆಗೆ ಈ ಮಹಿಳೆಯರು ಕೂಡ ಪೌರಾಣಿಕ ನಾಟಕಗಳನ್ನ ಮಾಡಬೇಕು ಅಂತ ಹೇಳಿ ಒಂದು ತಂಡವನ್ನ ಕಟ್ಟಿ ನಾಟಕವನ್ನ ಕಲಿತಾ ಇದ್ದೀರಿ, ಸದ್ಯದಲ್ಲೇ ಪ್ರದರ್ಶನವನ್ನು ಕೂಡ ಮಾಡ್ತೀರಿ. ಈ ತರ ಮಹಿಳೆಯರು ಕೂಡ ಪೌರಾಣಿಕ ನಾಟಕಗಳನ್ನ ಮಾಡಬೇಕು ಅಂತ ಹೇಳಿ ಯಾಕನ್ನಿಸ್ತು? ಈ ಒಂದು ತಂಡವನ್ನ ಕಟ್ಟುವಾಗ ನಿಮ್ಗೇನೆಲ್ಲ ಅನುಭವಗಳಾಯ್ತು?
ಸರ್? ಈಗ ಬೇರೆ ಬೇರೆ ಕಡೆ ಟೀಮ್ ಇತ್ತು, ಮಂಡ್ಯ, ಮೈಸೂರು ಆ ಕಡೆ ಎಲ್ಲ ಇದೆ. ನಮ್ಮ ತಾಲೂಕಲ್ಲಿ ಈ ಟೀಮ್ ಇಲ್ಲ ಅಂತ ನನಗೂ ಎಲ್ಲ ಒಂದ್ ಕಡೆ ಕೊರಗಿತ್ತು. ಹಾಗಾಗಿ ಅದೇ ಈಗ ಒಂದು 5 ತಿಂಗಳಿಂದ ಯಾರೋ ಮೀಟಿಂಗ್ ಮಾಡಿದ್ರು ಅಂತ ಹೇಳಿದ್ನಲ್ಲ ಸರ್, ನನಗೂ ಸ್ವಲ್ಪ ಇತ್ತು. ನಮಗೆ ಒಬ್ರು ಸೆಕ್ರೆಟರಿ ನಾಗರತ್ನಮ್ಮ ಅಂತ ಇದ್ರು. ಆಯಮ್ಮ ಕುತ್ಕೊಂಡು ನನಗೆ ಅವಾಗ ಅವಾಗ ಹೇಳೋದು, ನಮ್ಮ ಮನೆ ಹತ್ರ ಮನೆ ಇದ್ದಿದ್ದವ್ರದ್ದು, ನಾವೊಂದು ಕಲಿಯೋಣ, ನಾನು ಇದು ಮಾಡ್ತೀನಿ ಇದು ಮಾಡು ಅಂತ ಎಲ್ಲ ಅವ್ರು ಸ್ವಲ್ಪ ನನಗೆ ಹುಚ್ಚಿಡ್ಸಿದ್ರು ನಾಟಕದ. ಆಯಮ್ಮ ಇತ್ತೀಚೆಗೆ ತೀರ್ಕೊಬಿಡ್ತು ಸರ್, ಇನ್ನೂ ರಿಟೈರ್ಡ್ ಆಗಿರಲಿಲ್ಲ, ತೀರ್ಕೊಬಿಟ್ರು. ಆವಾಗ ಹುಚ್ಚಿಡ್ದಿತ್ತು ನನಗೆ. ಆಯಮ್ಮಲ್ಲಿ ಇತ್ತೀಚೆಗೆ ಒಂದು ಮೀಟಿಂಗ್ ಮಾಡಿ ಎಲ್ಲ ಆಗಿತ್ತಲ್ಲ, ಆವಾಗ ಅವ್ರು ಬಿಟ್ಬಿಟ್ರು. ಮೀಟಿಂಗ್ ಮಾಡಿದಂಥ ನಮ್ಮ ಯಶೋಧ ಆಂಟಿ ಒಂದು 5-6 ತಿಂಗಳು ನಾನು ಬ್ಯುಸಿ ಆಗಿದ್ದೀನಿ, ಮಾಡೋಕ್ಕಾಗಲ್ಲ ಅಂತ. ನಂತರದಲ್ಲಿ ನನ್ನ ಫ್ರೆಂಡು ಸುಜಾತ ಅಂತ ಹೌಸಿಂಗ್ ಬೋರ್ಡಲ್ಲಿದ್ದಾರೆ, ಅವರೇನೋ ನಮ್ಮ ಮೇಡಮ್ ಹಂಗೆ ಬೇಜಾರು ಮಾಡ್ಕೋತಿದ್ರಂತೆ, ಏನು ಮಾಡೋದು, ಮೀಟಿಂಗ್ ಮಾಡಿ ಮಾಡ್ತಾಯಿಲ್ಲ, ಎಲ್ಲರೂ ನನ್ನ ಬೈತಾರೆ, ನೀವು ಈ ಟೀಮ್ ಈ ನಮ್ಮ ಜಿಲ್ಲೆಯಲ್ಲಿದ್ದೀರಾ, ನಾಟಕ ನಿರ್ದೇಶಕರು ಮಹಿಳೆಯರು ಕಲಿಸಿಲ್ಲ, ನೀವು ಒಂದು ಟೀಮ್ ಮಾಡಿ ಮಾಡಿ ಅಂತಾರೆ ಅಂತ. ಆವಾಗ ಮೇಡಮು ಸುಜಾತ ಅವ್ರ ಕಡೆಯಿಂದ ನನಗೆ ಫೋನ್ ಮಾಡಿದರು, ಮೇಡಮು ಯಶೋದಕ್ಕ ಏನೋ ಸ್ವಲ್ಪ ಬ್ಯುಸಿ ಆಗಿದ್ದಾರಂತೆ, ಯಾರೋ ಹೇಳಿದರು ನಿಮ್ಮನ್ನು ಇಟ್ಕೊಂಡ್ರೆ ಟೀಮ್ ಆಗುತ್ತೆ ಅಂತ, ಮಾಡಿ ಮೇಡಮ್ ಪ್ಲೀಸ್, ನನ್ನ ಆಸೆ ಅದು, ನನ್ನ ಆಸೆ ನೆರವೇರಿಸಿ ಅಂತ ತುಂಬ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡ್ರು. ನನಗೂ ಎಲ್ಲ ಒಂದು ಕಡೆ ಹೌದಲ್ವಾ, ಖಂಡಿತ ನನ್ನ ಆಸೆನೂ ಅದು ಇದೆ, ಟೀಮ್ ಮಾಡ್ಬೇಕು ನಮ್ಮ ತಾಲೂಕಲ್ಲಿ ಅಂತ. ನಮ್ಮ ಚಾಮುಂಡೇಶ್ವರಿ ಮಹಿಳಾ ಮಂಡಳಿ ಅಂತ ನಮ್ದು ಕೋಲಾಟ ಟೀಮ್ ಇದೆ ಸರ್. ಅಲ್ಲಿ ನಾವು ಕರೆದು ಪೂಜೆ ಮಾಡಿದ್ವಿ. ನಮ್ಮ ಕುಸುಮಾ ಮೇಡಮ್ ಒಬ್ಬ MLA ಅವರ ಮನೆ ಹೆಂಡತಿಯವರು, ಅವ್ರನ್ನ ಕರೆದು ಪೂಜೆ ಇಟ್ಕೊಂಡ್ವಿ. ಎರಡೆರಡು ದಿನಕ್ಕೆ ಮಾತಾಡ್ಕೊಂಡ್ವಿ, ಪೂಜೆ ಇಟ್ಕೊಂಡ್ವಿ ನಾವು. ಇಟ್ಕೊಂಡು ಶುರು ಮಾಡ್ದೋ. ಇನ್ನು ಯಶೋಧ ಆಂಟಿನೂ ಕೂಡ ನಮ್ಮ ಟೀಮಿಗೆ ಹಾಕೊಂಡ್ವಿ. ಬನ್ನಿ ಆಂಟಿ, ನೀವು ಅವಾಗ ಮೀಟಿಂಗ್ ಎಲ್ಲ ಮಾಡಿದ್ದೀರಾ, ಬನ್ನಿ ನೀವು ಕೂಡ ಅಂತ ಹಾಕೊಂಡು ಶುರು ಮಾಡಿದ್ವಿ ನಾಟಕನ. ಸ್ಟಾರ್ಟಿಂಗಲ್ಲಿ ಒಂದು ಪಾತ್ರ ಮಾಡೋರು, ಅರ್ಧ ಮಾಡೋರು, ನಾನು ಬರಲ್ಲ ಅಂತಿದ್ರು. ಆಮೇಲೆ ಒಬ್ರು ಭೀಮನ್ ಮಾಡೋದು, ಇಲ್ಲ ನಾಳೆ ಬಂದ್ಬಿಟ್ಟು ದುರ್ಯೋಧನ ಮಾಡೋದು ತಿನ್ನೋರು, ಇನ್ನೊಬ್ರು ಬಂದು ಇನ್ನೊಂದು ಪಾತ್ರ ಮಾಡೋರು, ನಮ್ಮ ಯಜಮಾನ್ರು ಬೇಡ ಅಂದ್ರು ಅಂತ ಹೋಗೋರು, ಇನ್ನೊಬ್ರು ನನ್ನ ಮಗಳು ಬೇಡ ಅಂದ್ಲು ನಾನು ಬರಲ್ಲ ಅಂತ ಹೋಗೋರು. ಸ್ಟಾರ್ಟಿಂಗಲ್ಲಿ ತುಂಬ ಕಷ್ಟ ಆಯ್ತು ಸರ್ ನಂಗೆ ಟೀಮ್ ಮಾಡಲಿಕ್ಕೆ. ಆಮೇಲೆ ಒಬ್ಬರು ನಮ್ಮ ಸುಜಾತಕ್ಕ ಅಂತ ಸರ್ ಅಲ್ಲಿ ಬಂದಿರು, ಚನ್ನರಾಯಪಟ್ಟಣ ಬಂದರು, ತುಂಬ ಆಕ್ಟಿವ್ ಪರ್ಸನು. ಇತ್ತೀಚೆಗೆ ನನಗೆ ಹೆಚ್ಚು ಕಮ್ಮಿ ಒಂದು 20 ವರ್ಷದಿಂದ ಸಿಕ್ಕಿರಲಿಲ್ಲ ಅವ್ರು ನನಗೆ. ಖುಷಿ ಆಯ್ತು ಅವ್ರು ನೋಡಿ, ತುಂಬ ಆಕ್ಟಿವ್ ಆಗಿದ್ದಾರೆ ಸುಜಾತಕ್ಕ, ನೀವು ಬನ್ನಿ, ನಾವು ಹಿಂಗೆ ಡ್ರಾಮಾ ಮಾಡ್ತಾ ಇದೀವಿ ಅಂತಂದೆ. ಅವ್ರು ಬಂದರು ಸರ್, ಅವರು ವಿದುರನ್ ಪಾತ್ರ ಮಾಡೋರೆ, ತುಂಬ ಚೆನ್ನಾಗಿ ಮಾಡ್ತಾರೆ ಸರ್. ಅದಾದ್ಮೇಲೆ ಈ ಭೀಮನ್ ಪಾತ್ರ ಮಾಡಿರೋಂಥವ್ರು ಕಾಂತಮಣಿ ಅಂತ, ಅವರು ವಾಕ್ ಬಂದಿದ್ರು ಸರ್, ಸೈಕಲಲ್ಲಿ ವಾಕ್ ಮಾಡ್ತಾರೆ ಅವರು. ಕಾಂತಮಣಿ ಅವರೇ, ಹಿಂಗೆ ಡ್ರಾಮಾ ಮಾಡ್ತಾ ಇದೀವಿ ಬರ್ತೀರಾ ಅಂತಂದೆ. ಅಯ್ಯೋ ಬರ್ತೀನಿ ಮೇಡಮ್, ನಾನು ಹುಡುಕ್ತಾ ಇದ್ದೆ ಈ ಥರ ಎಲ್ಲೋ ಮಾಡ್ತಾವ್ರೆ ಅಂತ ಗೊತ್ತಿತ್ತು, ಬಟ್ ಎಲ್ಲಿಂದ ಗೊತ್ತಾಗಿರ್ಲಿಲ್ಲ ಅಂದ್ರು. ಅವ್ರು ಬಂದರು. ಅವ್ರು ಬಂದಿದ್ದು ನಂಗೆ ತುಂಬ ಅನುಕೂಲ ಆಯ್ತು ಸರ್. ಯಾಕೆಂದ್ರೆ ಅವ್ರು ಒಳ್ಳೆ ಪಾತ್ರಧಾರಿಗಳು 5 ಜನನ ಅವ್ರು ಕರ್ಕ ಬಂದ್ರು ಸರ್. ಅವ್ರು ಬರ್ಲಿಲ್ಲ ಅಂದ್ರೆ ನಂಗೆ ಇನ್ನೂ ಕಷ್ಟ ಆಗ್ತಿತ್ತು. ಆಮೇಲೆ ಇನ್ನೂ ನಮ್ಮ ಉಮಾ ಅಂತ ಸರ್, ಅವ್ರು ಅರ್ಜುನ ಮಾಡಿದ್ದಾರೆ, ಅವರು ಗೌಡಗೆರೆ ಗ್ರಾಮ ಪಂಚಾಯತಿಲಿ ಕೆಲಸ ಮಾಡ್ತಾರೆ. ಅವಳು ನನಗೆ 25 ವರ್ಷದಿಂದ ಫ್ರೆಂಡು ಉಮಾನುವ. ಹೀಗೆ ತುಂಬ ಕಷ್ಟಪಟ್ಟು ಟೀಮ ಹುಡ್ಕಟ್ವಿ ಸರ್. ಮದ್ ಮಧ್ಯದಲ್ಲಿ ಈ ಟೀಮ್ ಒಳಗಿರೋರೇ ಸ್ವಲ್ಪ ಸಣ್ಣ ಪುಟ್ಟವೆಲ್ಲ ಕಿರಿಕ್ ಮಾಡೋದು ಆ ಥರ ಎಲ್ಲ ಯಾರು ಅಲ್ಲ ಸರ್, ಒಬ್ಬರಿಂದ ನಮ್ಗೆಲ್ಲ ತೊಂದರೆ ಆಗ್ತಿತ್ತು. ಟೀಮ್ ಆಯಿತು, ಗಟ್ಟಿ ಆಯಿತು ಸರ್ ಟೀಮು. ಇವಾಗ ಕಲಿತಾ ಇದೀವಿ ಎಲ್ಲ.
ನಾಟಕ ಕಲಿಸ್ಲಿಕ್ಕೂ ಕೂಡ ಒಬ್ರು ಮಹಿಳೆಯರನ್ನೇ ಹುಡುಕಿದಿರಿ. ಅವರು ಮಹಿಳಾ ನಾಟಕದ ಮಾಸ್ಟ್ರು, ಅವ್ರನ್ನ ಹೆಂಗ್ ಹುಡುಕಿದ್ರಿ?
ಅದೇ ಸರ್, ಈಗ ಯಶೋಧ ಆಂಟಿ ಕಡೆಯಿಂದ ನಮಗೆ ಪರಿಚಯ ಆದ್ರವರು ಫೋನ್ ಮಾಡಿಲ್ಲ, ಅಷ್ಟರೊಳಗೆ ಮೇಡಮೇ ಫೋನ್ ಮಾಡಿದ್ರು, ಮೇಡಮ್ ಮಾಡಿಸಿ ಮೇಡಮ್ ಟೀಮ, ಯಾರೋ ಹೇಳಿದ್ರು ನಿಮ್ಮ ಕಡೆಯಿಂದ ಆಗುತ್ತೆ ಟೀಮು ಅಂತ, ಮಾಡಿಸಿ ಅಪ್ಪ ಬರ್ತೀನಿ ನಾನು ಅಂತ.
ನಾಟಕ ಪ್ರದರ್ಶನವನ್ನ ಯಾವಾಗ ಇಟ್ಕೊಂಡಿದ್ದೀರಿ?
ಮಾರ್ಚ್ 2ಕ್ಕಿದೆ ಸರ್. ಮಾರ್ಚ್ 2ಕ್ಕೆ ಮಧ್ಯಾಹ್ನ 3 ಗಂಟೆಯಿಂದ ರಾತ್ರಿ ಒಂದು 11 ಗಂಟೆ 12 ಗಂಟೆ ಆಗ್ಬೋದು ಮುಗಿಯೋದು ಅಂದ್ಕೊಂಡಿದ್ದೀವಿ. ಬಂದೂರು ಸೀನ್ಸ್ ಬುಕ್ ಮಾಡಿದ್ದೀವಿ, ವಾದ್ಯಗೋಷ್ಠಿ ಆಗಿದೆ, ಬುಕ್ ಆಗಿದೆ ಸರ್ ಮಾರ್ಚ್ 2ಕ್ಕೆ.
ಯಾವ ನಾಟಕ ಕಲಿತು ಪ್ರದರ್ಶನವನ್ನ ಮಾಡ್ತಾ ಇದ್ದೀರಿ?
ಕುರುಕ್ಷೇತ್ರ ಸರ್.
ಕುರುಕ್ಷೇತ್ರ ನಾಟಕವನ್ನ ಕಲಿತು ಪ್ರದರ್ಶನ ಮಾಡ್ತಿದ್ದೀರಿ. ಒಟ್ಟಾರೆ ಸಮಾಜ ಸೇವೆ ಏನನ್ಸುತ್ತೆ ಸಾವಿತ್ರಮ್ಮ ಅವರು ನಿಮ್ಗೆ?
ಸರ್ ಇಲ್ಲ, ಒಂದು ಕಡೆ ಖುಷಿ ಆಗುತ್ತೆ, ಏನು ತೊಂದರೆ ಇಲ್ಲ ಸರ್ ನನಗೆ. ಇನ್ನೂ ಮಾಡಬೇಕು ಸಮಾಜ ಸೇವೆನ, ನನ್ನ ಕಡೆಯಿಂದ ಇನ್ನೂ ಹತ್ತಾರು ಜನಕ್ಕೆ ಹೆಲ್ಪ್ ಆಗಬೇಕು ಅನ್ನೋದು ಸರ್ ನನಗೆ ಆಸೆ.
ಸಾಕಷ್ಟು ಕೆಲಸವನ್ನ ಮಾಡಿದಿರಿ ನೀವು. ನಿಮ್ಮ ಕೆಲಸವನ್ನ ಗುರುತು ಮಾಡಿ ಯಾವುದಾದ್ರೂ ಪ್ರಶಸ್ತಿಗಳು ಅರಸಿ ಬಂದಿದೆಯಾ ಹೇಗೆ?
ಹಾಂ ಸರ್, ಬಂದಿದ್ದೆ. ಜಿಲ್ಲಾ ಯೋಜನಾ ಮತ್ತು ಕ್ರೀಡಾ ಇಲಾಖೆಯಿಂದ ಬಂದಿದೆ. ಇಲ್ಲ ನಮ್ಮ ತಾಲೂಕು ಮಟ್ಟದಲ್ಲಿ ಕೊಟ್ಟಿದ್ದಾರೆ, ಮತ್ತು ನೆಹರು ಯುವ ಕೇಂದ್ರದಲ್ಲಿ ಕೊಟ್ಟಿದ್ದಾರೆ. ಯಾವತ್ತೂ ಕೂಡ ನಾನು ಅವಾರ್ಡನ್ನು ಹುಡಿಕೊಂಡು ಹೋದಳಲ್ಲ. ಅವಾರ್ಡ್ ವಿಚಾರವಾಗಿ ನಾನು ಹೇಳಬೇಕು ಅಂದರೆ ಸರ್, ಕೆಲಸ ಮಾಡಿರೋರನ್ನ ಅವಾರ್ಡ್ ಕೊಡೋ ಅಂಥವ್ರು ಗುರುತಿಸಿ ಕೊಡಿ. ಅವಾರ್ಡನ್ನ ನಾವು ಹುಡಿಕೊಂಡು ಹೋಗ್ಬಾರ್ದು, ನಮ್ಮನ್ನು ಅವಾರ್ಡ್ ಹುಡಿಕೊಂಡು ಹೋಗೋ ಥರ ಕೆಲಸ ಮಾಡ್ತೀವಿ, ಅಂಥವ್ರಿಗೆ ಗುರುತಿಸಿ ಕೊಡಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ ಸರ್.
ನಿಮ್ಮ ಹಾಗೆ ಅನೇಕರು ಸಮಾಜ ಸೇವೆಯನ್ನ ಮಾಡ್ತಾ ಇದ್ದಾರೆ. ಅವ್ರು ಇರೋದ್ರಿಂದಲೇ ಇವತ್ತು ನಮ್ಮ ಸಮಾಜ ಒಂದಷ್ಟು ಸ್ವಾಸ್ಥ್ಯದಿಂದ ಇದೆ ಅಂತೇಳಿ ಹೇಳ್ಬೋದು. ಹೀಗೆ ಸಮಾಜ ಸೇವೆ ಮಾಡುವಂಥವ್ರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಸಮಾಜ ಸೇವೆ ಮಾಡಬೇಕು, ಎಲ್ಲರೂ ಮಾಡಬೇಕು. ಸಮಾಜ ಸೇವೆ ಬಗ್ಗೆ ಆಸಕ್ತಿ ಇರೋರು ಎಲ್ಲರೂ ಮಾಡಿ. ಬಟ್ ಮೊದಲು ನಿಮ್ಮ ಫ್ಯಾಮಿಲಿಗೆ ಒತ್ತು ಕೊಟ್ಟು ಸಮಾಜ ಸೇವೆ ಮಾಡಿ, ನಿಮಗೂ ಒಳ್ಳೆಯದಾಗುತ್ತೆ, ಮುಂದೆ ನಿಮ್ಮ ಮಕ್ಕಳಿಗೂ ಒಳ್ಳೆಯದಾಗುತ್ತೆ. ನಿಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟನ್ನು ಸಮಾಜ ಸೇವೆ ಮಾಡಿ ಅಂತ ನಾನು ಈ ಮೂಲಕ ಹೇಳ್ತೀನಿ ಸರ್.
ನಿಮ್ಮನ್ನ ಸಂಪರ್ಕ ಮಾಡಬೇಕು ಅಂತ ಹೇಳಿದ್ರೆ ಹೇಗೆ ಮಾಡ್ತಕ್ಕಂಥದ್ದು?
ನನ್ನ ಫೋನ್ ನಂಬರ್ ಇದೆ ಸರ್, ಸಂಪರ್ಕ ಮಾಡಿ.
ಸಂಪರ್ಕ ಸಂಖ್ಯೆಯನ್ನು ಹೇಳಿ ಒಮ್ಮೆ.
9481526148.
ಇನ್ನೊಂದ್ಸಾರಿ ಹೇಳಿ.
9481526148.
ಒಳ್ಳೆಯದು ಸಾವಿತ್ರಮ್ಮ ಅವರೇ, ಇದುವರೆಗೆ ನಿಮ್ಮ ಸಮಾಜ ಸೇವೆಯಲ್ಲಿನ ಅನುಭವಗಳನ್ನು ನಮ್ಮ ಕೇಳುಗರೊಂದಿಗೆ ಬಹಳ ವಿವರವಾಗಿ ಹಂಚಿಕೊಂಡ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೆ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ ಚನ್ನರಾಯಪಟ್ಟಣ ತಾಲೂಕು ಶೆಟ್ಟಿಹಳ್ಳಿಯ ಎಸ್ಟಿ ಸಾವಿತ್ರಮ್ಮ ಅವರೊಂದಿಗೆ ಮಾತುಕತೆ ಮೂಡಿಬಂತು. ಇವರೊಂದಿಗೆ ಮಾತುಕತೆಯಲ್ಲಿ ಪಾಲ್ಗೊಂಡವರು ಅರಕಲಗೂಡು ವಿ ಮಧುಸೂದನ್. ಸಹಕಾರ ಲಕ್ಷ್ಮೀ ಹೆಚ್ಜೆ.
ಇದುವರೆಗೆ ಆಕಾಶದೀಪ ಮೂಡಿಬಂತು.
ವಿಭಿನ್ನ ಕ್ಷೇತ್ರಗಳಲ್ಲಿ ಅನುಕರಣೀಯವಾಗಿ ಕಾಯಕ ಮಾಡುತ್ತಿರುವ ವ್ಯಕ್ತಿಗಳನ್ನು ಪರಿಚಯಿಸುವ ಕಾರ್ಯಕ್ರಮ ಇದಾಗಿತ್ತು.
ಇದು ಹಾಸನ ಆಕಾಶವಾಣಿಯಿಂದ ಪ್ರಸಾರವಾಯಿತು.